6 ಕೆಜಿ ಅಕ್ಕಿ ಬೇಕು.
ಒಂದ್ ದಿನಕ್ಕೆ 6 ಕೆಜಿ ಅಕ್ಕಿ ಬೇಕು.
6 ಕೆಜಿ ಅಕ್ಕಿ ಬೇಕು. ಇನ್ನೀಗ ಮರಿಗಳು ದೊಡ್ಡದಾದರೆ ಅದು ಸಾಲದು.
ಹಾಂ,
ಈಗ ಅಲ್ಲಿ ಒಂದು ತಪ್ಪಲೆ ಮಾಡಿದ್ದೆ ನೋಡಿ, ಅಂತ 2 ತಪ್ಪಲೆ ಬೇಕು ಒಂದು ದಿವಸಕ್ಕೆ ಅನ್ನ. ಪ್ಲಾಸ್ಟಿಕ್ ಸದ್ಯಕ್ಕೆ ಹೇಳಿದ್ರೆ ಸಾಕು.
ಎಲ್ಲ ಓಡ್ ಬರ್ತಾರೆ. ಹಾಂ
ಈಗ ಯಾರೆಲ್ಲ ಹೊರಗಡೆ ಹೋಗಿದ್ರು, ಒಂದು 2-3 ಬಂದಿದೆ ಹೊರಗಡೆ ಹೋದವರೆಲ್ಲ.
ಹಾಂ,
ಬಾ ಅಪ್ಪ ಬಾ. ಒಂದು 15-20 ವರ್ಷದಿಂದ ಸಾಕ್ತಾ ಇದ್ದೀನಿ. ಒಂದ್ಸತಿ ಸಾಕಿ ಸುಮಾರು ಮತ್ತು 20 ನಾಯಿನೆಲ್ಲ ಔಷಧಿ ಹಾಕಿ ಕೊಂದುಬಿಟ್ರು. ಒಂದು ತಿಂಗಳಿಗೆ 15,000ದ ಮೇಲೆ ಖರ್ಚಾಗುತ್ತೆ ಆಸ್ಪತ್ರೆಗೆಲ್ಲ ಹೋದರೆ.
ಓ ನಾಯಿಗಳು
ದಿವಸಕ್ಕೆ 500 ರೂಪಾಯಿ ಬೇಕೇ ಬೇಕು. ಹಾಲಿಗೆ 350 ರೂಪಾಯಿ ಬೇಕು, 7 ಲೀಟ್ರ್ ಹಾಲಿಗೆ 50 ರೂಪಾಯಿ ಹಾಲು.
7 ಲೀಟ್ರ್ ಹಾಲು. ಹ್ಞೂ ಹ್ಞೂ ವ್ಯವಸಾಯ ಎಲ್ಲ ಮಾಡಿ ಗದ್ದೆ ತೋಟದಲ್ಲೆಲ್ಲ ಅದ್ರಲ್ಲಿ ಬಂದ ಆದಾಯನ ನೀವು ಈ ಪ್ರಾಣಿಗಳು ಖರ್ಚು ಮಾಡ್ತಾ ಇದ್ದೀರಾ.
ಹಾಂ, ಪ್ರಾಣಿಗಳಿಗೆ ಖರ್ಚು ಮಾಡ್ತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. Kathahandaraಕ್ಕೆ ನಿಮ್ಮೆಲ್ರಿಗೂ ಆತ್ಮೀಯವಾದ ಸ್ವಾಗತ. ಪ್ರಾಣಿಗಳಂತಂದ್ರೆ ಎಲ್ರಿಗೂ ಪ್ರೀತಿ ಇರುತ್ತೆ, ಒಲವಿರುತ್ತೆ, ಆಸೆ ಇರುತ್ತೆ. ಎಷ್ಟು ಮುದ್ದಾಗಿದೆ ಅಲ್ವಾ, ಎಷ್ಟು ಕ್ಯೂಟಾಗಿದೆ ಅಲ್ವಾ ಅಂತ ಮುದ್ದಿಸ್ತೀವಿ. ಆದರೆ ಅದಕ್ಕೇನಾದರೂ ತೊಂದರೆಗಳಾದರೆ ಅಥವಾ ಅದಕ್ಕೇನು ಇಂಜುರಿ ಆದರೆ ಅಥವಾ ಅದು ಹೆಣ್ಣು ಮರಿಗಳೇನಾರು ಆದರೆ ಎಲ್ಲೋ ಕಾಡುಗಳಲ್ಲಾಗಿರ್ಬೋದು, ರಸ್ತೆ ಬದಿಗಳಲ್ಲಾಗಿರ್ಬೋದು, ಇನ್ಯಾರ್ದೋ ಮನೆ ಹತ್ರ ಆಗಿರ್ಬೋದು, ಇನ್ನೆಲ್ಲೋ ತಂದುಬಿಟ್ಟು ಅವ್ರ ಪಾಡ್ಗವ್ರು ಬಿಟ್ಟು ಹೊರಟೋಗ್ತಾರೆ. ಅಂಥ ಪ್ರಾಣಿಗಳು ಕಾರ್ಗೋ ಅಥವಾ ವಾಹನಗಳಿಗೆ ಸಿಕ್ಕಿ ಸತ್ತೋಗೋ ಅಂತ ಚಾನ್ಸಸ್ಸೇ ಹೆಚ್ಚು. ಅಂಥದ್ರಲ್ಲಿ ಇಲ್ಲೊಬ್ರು ಭವಾನಿ ಅಂತ ಇದ್ದಾರೆ. ಕೊಡಗು ಜಿಲ್ಲೆ ವಿರಾಜಪೇಟೆ ಹತ್ರ ಕರಡ ಅನ್ನೋ ಒಂದು ಗ್ರಾಮದಲ್ಲಿ ಒಬ್ರು ಅಮ್ಮ ಇದ್ದಾರೆ. ಅವ್ರಿಗೂ ತುಂಬ ಏಜ್ ಆಗಿದೆ ಪಾಪ ಅವ್ರಿಗೆ. ಅವರು ಭವಾನಿ ಅಂತ. ಆ ಅಮ್ಮ ಒಂದಷ್ಟು ನಾಯಿ ಮರಿಗಳನ್ನ, ಬೆಕ್ಕಿನ ಮರಿಗಳನ್ನ ಸಾಕ್ತಾ ಇದ್ದಾರೆ. ಅಂದರೆ ಎಲ್ಲೆಲ್ಲೋ ತಗೊಬಂದು ಬಿಟ್ಟು ಹೋಗಿರ್ತಾರಲ್ಲ, ಅಂಥ ಮರಿಗಳನ್ನ ನೋಡೋಕ್ಕಾಗದೆ, ಇಲ್ಲಪ್ಪ ಅದಕ್ಕೊಂದು ಬದುಕು ಕೊಡಬೇಕು, ಅದು ಕೂಡ ನಮ್ಮ ಥರನೇ ಒಂದು ಜೀವ ಅಲ್ವಾ ಅಂದ್ಬಿಟ್ಟು ಅದೇ ಒಂದು ಸಾಕ್ತಾ ಇದ್ದಾರೆ. ನೋಡಿ, ಇವರು ಅವ್ರಿಗೆ ಇವರು ಸಹಕಾರ ನೀಡ್ತಾ ಇರೋದು ಇವರು ನಿವೃತ್ತ ಪ್ರಿನ್ಸಿಪಲ್
Principal doctor Sulochana Narayan.
Sulochana Narayan ಅಂತ. ಅವ್ರ ಪಾಪ ಅವ್ರಿಗೆ ತುಂಬ ಸಹಕಾರನ ನೀಡ್ತಾ ಇದ್ದಾರೆ. ಇವತ್ತು ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅಮ್ಮ ನಮಸ್ತೆ.
ನಮಸ್ತೆ.
ಇವ ನಾಯಿಗಳನ್ನೆಲ್ಲ ಯಾಕೆ ಸಾಕಬೇಕು ಅನ್ನಿಸ್ತು? ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಸಾಕಬೇಕು ಅಂತ ಅನ್ಸೋದು, ರೋಡಲ್ಲಿ ಸಣ್ಣ ಸಣ್ಣ ಮರಿನ ಬಿಡ್ತಾರೆ, ಅದನ್ನ ಯಾರು ತಗೊಂಡು ಹೋಗೋದಿಲ್ಲ.
ಹ್ಞೂ ಹ್ಞೂ
ಇನ್ನು ನಮ್ಮಲ್ಲಿ ನಾಯಿ ಮರಿಗಳಿದ್ರೆ ನಮ್ಮ ಮನೆಗೆ ಬರ್ತವೆ. ಅವರೆಲ್ಲ ಬಿಟ್ಟಿದ್ದಾರೆ, ನಾನೆಲ್ಲಿಗೆ ತಗೊಂಡೋಗಿ ಅವ್ರನ್ನ ಬಿಡಲಿ?
ಹ್ಞೂ ಎಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ?
ಅದಕ್ಕಾಗಿ ನಾನು ಸಾಕ್ತಾ ಇದ್ದೀನಿ. ನಾನು ಒಂದು ಸುಮಾರು ಒಂದು 15-20 ವರ್ಷದಿಂದ ಸಾಕ್ತಾ ಇದ್ದೀನಿ. ಒಂದು ಸತಿ ಸಾಕಿ ಸುಮಾರು ಒಂದು 5-6 ನಾಯಿನ, 5-6 ನಾಯಿ ನಮ್ಮದೊಂದಲ್ಲ, ಇಲ್ಲಿ ಒಂದು ವಟಾರಲ್ಲಿ ಒಂದು 10 ಮತ್ತು 20 ನಾಯಿನೆಲ್ಲ ಔಷಧಿ ಹಾಕಿ ಕೊಂದುಬಿಟ್ರು. ಅವನು ನಾವು ಪೊಲೀಸಿಗೆಲ್ಲ ಕೊಟ್ಟು, ಆದರೂ ಅವನು ಜಗ್ಗಿಲ್ಲ, ಅವನಿಗೆ ಹೋದ.
ಹಾಂ,
ಅದರಿಂದ ನಾವು ಆಗ್ಲಿಂದ ನಾನು ನಾಯಿನ ಬಿಡೋದೇ ಇಲ್ಲ, ಎಲ್ಲ ಗೂಡಿಗೆ ಹಾಕಿ ಗೂಡು
ಓ, ಒಂದ್ಸರಿ ವಿಷ ಹಾಕಿ ಅದನ್ನು ಸಾಯಿಸ್ಬಿಟ್ಟಿದ್ರಾ? ಎಷ್ಟು ನಾಯಿ ಮರಿಗಳನ್ನ ಸಾಯಿಸಿದ್ರು?
ಸಾಯಿಸ್ಬಿಟ್ರು. ನಮ್ಮದು 5 ನಾಯಿನೂ ಸಾಯಿಸ್ಬಿಟ್ರು ಒಂದೇ ಸರಿ.
ಯಾಕೆ ಸಾಯಿಸಿದ್ರು?
ಯಾಕಂತ ಹೇಳೋದು, ಅದು ಇದು ಕರಿಬೇಕು ಅವ್ರಿಗೆ, ನಾಯಿ ಗಲಾಟೆ ಮಾಡ್ತವೆ, ಅದಕ್ಕಾಗಿ ಎಲ್ಲ ಹಂಗೆ ಮಾಡಿದ್ರು.
ಹ್ಞೂ ಹ್ಞೂ ಅದಕ್ಕೆ.
ಅಲ್ಲಿಂದ ನಾನು ನಾಯಿನ ಬಿಡೋದೇ ಇಲ್ಲ, ಗೂಡಲ್ಲಿ ಹಾಕಿ ಸಾಕ್ತಾ ಇದ್ದೀನಿ.
ಹ್ಞೂ ನೋಡೋಣ. ಈಗ 15 ವರ್ಷದ ಹಿಂದೆ ಅಮ್ಮ ಒಂದು ನಾಯಿ ಮರಿ ನಿಮ್ಗೆ ಎಲ್ಲಿ ಸಿಕ್ತು?
ಹಾಂ,
ಯಾಕೆ ಸಾಕಬೇಕು ಅನ್ನಿಸ್ತು ನಿಮಗೆ?
ನಮ್ಮ ರೋಡಲ್ಲೇ ಇಲ್ಲೇ ಮನೆ ಮುಂದೆನೇ ಸಿಕ್ತು.
ಹೇಗೆ ಸಿಕ್ತು ಅದು? ಯಾವ ಸ್ಥಿತಿಲಿತ್ತು ಅದು?
ಸ್ಥಿತಿ ಅಂತ ಹೇಳಿದ್ರೆ ಲಾಚರಾಗಿ ಅನ್ನ ಇಲ್ಲದೆ ಒಂಥರ ಸಿಗ್ತದೆ. ಅದನ್ನ ಚೆನ್ನಾಗಿ ನಾನು ಎಲ್ಲ ಒಂದೇ ಮರಿ ಅಲ್ಲ, ಸುಮಾರು ಮರಿಗಳು.
ಒಂದೇ ಮರಿ ಈಗ
ಒಂದು ಈ ವರ್ಷನೇ ನನಗೆ 10 ಮರಿ ಸಿಕ್ಕಿದೆ ಈ ಸರಿನೇ.
ಈ ವರ್ಷದಲ್ಲಿ 10 ಮರಿ.
ಈ ವರ್ಷದಲ್ಲೇ 10 ಮರಿ ಸಿಕ್ಕಿದೆ ನನಗೆ. ಹಾಂ, ನಮ್ಮಲ್ಲಿ ನಾಯಿ ಯಾವುದು ಮರಿ ಹಾಕೋದಿಲ್ಲ. ನಾನೆಲ್ಲ ಅವರಿಗೆ ಆಪ್ರೇಷನ್ ಮಾಡಿಸ್ಕೊಂಡಿದ್ದೀನಿ.
ಆ
ನಮ್ಮಲ್ಲಿ ಯಾರು ಎಲ್ಲ ಹೆಣ್ಣು ಮರಿ, ಎಲ್ಲ ನಮ್ಮಲ್ಲಿ ಇರೋದೆಲ್ಲ ಹೆಣ್ಣು ಮರಿ.
ಹೆಣ್ಣು ಮರಿಗಳು, ಹೆಣ್ಣು ಮರಿ. ಈಗ ನಿಮ್ಗೆ ಆಲ್ಮೋಸ್ಟ್ ಸಿಕ್ಕಿರೋದೆಲ್ಲ ಹೆಣ್ಮರಿನೇ.
ಹಾಂ, ಹೆಣ್ಣು ಮರಿನೇ. ಹಾಂ, ಅದು
ಬನ್ನಿ ಈಗ ನೋಡೋಣ ಒಂದ್ಸರಿ. ಈಗ ಒಳಗಡೆ ಒಂದು ಗೂಡುಗಳನ್ನ ಮಾಡ್ಕೊಂಡಿದ್ದಾರೆ ನಾಯಿಗಳನ್ನ ಸಾಕಬೇಕು ಅಂತ. ಬನ್ನಿ ಒಂದು ನೋಡೋಣ. ನಾಯಿ ಮರಿಗಳು ಎಷ್ಟಿದಾವೆ?
ನಾಯಿ ಮರಿಗಳು 30 ನಾಯಿ ಮರಿಗಳಿವೆ.
ಓ, 30 ನಾಯಿಗಳು.
30 ನಾಯಿ ಮರಿಗಳು, ಮರಿಗಳೇ 11 ಮರಿ ಇದೆ ಆಪ್ರೇಷನ್ಗೆ.
ಹಾಂ ಹಾಂ ಹಾಂ, ಬನ್ನಿ ಕಡೆ.
11 ಮರಿಗಳಿದೆ, ಆಪ್ರೇಷನ್ ಮಾಡಿಸ್ಬೇಕು.
ಹಾಂ,
ಇನ್ನೊಂದು 3-4 ತಿಂಗಳಲ್ಲಿ ಎಲ್ಲರನ್ನೂ ಆಪ್ರೇಷನ್ ಮಾಡಿಸ್ಬೇಕು.
ಹೌದಾ?
ಹಾಂ, ಬೆಕ್ಕಿನ ಮರಿಗಳು ಬೆಕ್ಕ ಮರಿ ಆಗ್ತಾ ಇರ್ತವೆ.
ಈ ಬೆಕ್ಕಿನ ಮರಿಗಳು? ಹಾಂ
ಅವರು ಒಂದೊಂದು ಗಂಡು ಬೆಕ್ಕುಗಳು ಕಾಡಿಗೆ ಹೋಗ್ತಾ ಇರ್ತವೆ, ಬರ್ತವೆ, ಇರ್ತವೆ.
ಹಾಂ ಹಾಂ.
ಇನ್ನೇನು ಮಾಡೋದು ಅವ್ರನ್ನ? ಯಾರು ಸಾಕಲ್ಲ ಈಗ ಬೆಕ್ಕು ಮರಿ ಸಮೇತ ಯಾರು ಸಾಕೋದಿಲ್ಲ.
ಬೆಕ್ಕಿನ ಮರಿಗಳು ಕೂಡ ಬಂದು ತಂದು ಬಿಟ್ಟು ಹೋಗ್ತಾರಾ?
ತಂದು ಬಿಡ್ತಾರೆ, ಎಲ್ಲ ತಂದು ಬಿಡ್ತಾರೆ. ಬೆಕ್ಕಿನ ಮರಿ, ನಾಯಿ ಮರಿ. ಅವ್ರು ಬದುಕೋದು ಇಲ್ಲ, ಸಣ್ಣ ಸಣ್ಣ ಮರಿನೇ ಬಿಡ್ತಾರಲ್ಲ, ಅವರು ತಂದರೂ ಬದುಕೋದಿಲ್ಲ.
ಹಾಂ ಹಾಂ.
ಸ್ವಲ್ಪ ದಿವಸ ಇರ್ತವೆ, ಅವು ಸತ್ತೋಗ್ತವೆ.
ಓ, ಈಗ ಬೆಕ್ಕು ಎಷ್ಟಿದೆ ಅಮ್ಮ ನಿಮ್ಮ ಹತ್ರ?
ಎಲ್ಲೆಲ್ಲ ಹೋಗಿದ್ದಾರೆ ನೋಡಿ. ಬೆಕ್ಕು 20ರ ಮೇಲೆ ಬೆಕ್ಕು ಮರಿ ಇದೆ.
20ರ ಮೇಲೆ ಇದೆಯಾ ಬೆಕ್ಕು ಮರಿಗಳು?
ಹಾಂ,
ಓ, ಅವನು ಹಿಂಗೆ ತಗೊಬಂದು ಬಿಟ್ಟಿರೋದಾ?
ಎಲ್ಲ ಇಲ್ಲ, ಈ ಬೆಕ್ಕು ಮರಿಗಳೆಲ್ಲ ನಮ್ಮದೇ. ಈ ಬೆಕ್ಕು ಮರಿ ನಮ್ಮದೇ.
ಬೆಕ್ಕು ಮರಿಗಳೆಲ್ಲ ನಿಮ್ಮದೇ, ನೀವೇ ಸಾಕೊಂಡಿರೋದಾ?
ಬೆಕ್ಕು ಮರಿ ತಂದವು ಯಾರು ಬದುಕಿಲ್ಲ. ಒಂದು 4-5 ಬೆಕ್ಕು ತಂದವು ಉಂಟು, ಬಾಕಿ ಎಲ್ಲ ನಮ್ಮಲ್ಲಿ ಮರಿ ಹಾಕಿದ್ದೇವೆ.
ಹಾಂ, ಹೌದಾ?
ಹಾಂ ಹಾಂ, ಇವನ ಹೆಸರು ಅಪ್ಪು ಅಂತ.
ಇದೆಲ್ಲ ನಿಮ್ಮನೆ ಒಂದೊಂದೇ. ಅಪ್ಪು ಅಂತ.
ಹಾಂ, ಕರೆದ್ರೆ ಬರ್ತಾನೆ ಅಪ್ಪು ಅಂತ.
ಓ, ಅದ್ಯಾಕೆ ಅಪ್ಪು ಅಂತ ಸಾಕೊಂಡಿದ್ದೀ ಕಟ್ಟಿದ್ದೀರಾ?
ಹಾಂ, ಅವನ ಹೆಸರು. ಅವನ ತಾಯಿನ ಯಾರೋ ಆ್ಯಕ್ಸಿಡೆಂಟ್ ಮಾಡಿಬಿಟ್ರೆ, ಆಗ ನಾವು ಸಣ್ಣ ಮರಿನ 20 ದಿವಸ ಮರಿನ ನಾವೇ ಇದಕ್ಕೆ ಹಾಲು ಬ್ರೆಡ್ ಎಲ್ಲ ಕೊಟ್ಟು ಸಾಕಿದ್ದೀವಿ.
ಇವನ್ ತಾಯಿನ
ಅವನ ಹೆಸರು ಅಪ್ಪು ಅಂತ. ಎಲ್ಲಿಂದ ಕರೆದ್ರು ಬರ್ತಾನೆ ಅವನು, ಓಡಿ ಬರ್ತಾನೆ.
ಅಪ್ಪು ಅಂತ ಕರೆದ್ರೆ ಓಡ್ ಬರ್ತಾನೆ. ಹಾಂ, ಎಲ್ಲಿದ್ರು.
ಹಾಂ, ಎಲ್ಲಿದ್ದರೂ ಬರ್ತಾನೆ.
ಎಷ್ಟು ವರ್ಷ ಅಮ್ಮ ಈಗ ಅವನಿಗೆ?
ಇವನಿಗೆ 3-3.5 ವರ್ಷ ಆಯ್ತು ಇವನಿಗೆ.
ಹೌದಾ?
ಹಾಂ, 3.5 ವರ್ಷ ಆಯಿತು.
ಅಯ್ಯೋ, ಅಲ್ಲ, ನಿಮ್ಮ ಹತ್ರ ಇರೋ ಒಂದು 20-22 ಬೆಕ್ಕುಗಳೆಲ್ಲ ನಿಮ್ಮನೇದೇನೆ?
ಎಲ್ಲ ನಮ್ಮದೇ. ಒಂದು 4-5 ಬೆಕ್ಕು ಮಾತ್ರ ಹೊರಗಡೆ ಬಂದಿದ್ದು, ಬಾಕಿ ಇರೋದೆಲ್ಲ ನಮ್ಮದೇ.
ಹೊರಗಡೆ ಅದು?
ಈಗ ಮರಿ ಹಾಕಿದ್ದು ಹೊರಗಡೆ ಬಂದಿದೆ.
ಹೌದಾ?
ಹಾಂ, ಮರಿ ಹಾಕಿ ಅದು ಸುಮಾರು ಮರಿ ಹಾಕಿದೆ, ಎಲ್ಲ ನಮ್ಮದೇ.
ಹಾಂ. ಹ್ಞೂ. ಈಗ ಇದೆಲ್ಲ ಗಲೀಜು ಮಾಡುತ್ತೆ, ಏನೋ ಅಸಹ್ಯ ಪಟ್ಕೋತಾರೆ ಗಲೀಜು.
ಗಲೀಜು ಮಾಡೋಕೆ ನಾ ಬಿಡಲ್ಲ.
ಹಾಂ.
ಇವರಿಗೆ ಒಂದು ದೊಡ್ಡ ದೊಡ್ಡ ಬಕೆಟ್ ಉಂಟಲ್ಲ ಇಲ್ಲಿ ನೋಡಿ, ಅದಕ್ಕೆಲ್ಲ ಹೊಟ್ಟು, ಭತ್ತದ ಹೊಟ್ಟು ಉಂಟಲ್ಲ, ಅದನ್ನ ಹಾಕಿ ಇಡ್ತೀನಿ.
ಹ್ಞೂ ಹ್ಞೂ ಹ್ಞೂ.
ದಿವಸ ಅದನ್ನ ಚೆಲ್ಲಿಬಿಟ್ಟು ಪುನಃ ಬೇರೆ ಹೊಟ್ಟು ಅದರಲ್ಲೇ ಬಂದು ಮಾಡ್ತಾರೆ.
ಅದರಲ್ಲೇ ಬಂದು ಮಾಡ್ತಾರಾ ಅವರು ಟಾಯ್ಲೆಟ್ ಎಲ್ಲ? ಹಾಂ, ಎಲ್ಲೂ ಗಲೀಜು ಮಾಡಲ್ಲ.
ಎಲ್ಲೂ ಗಲೀಜು ಮಾಡಲ್ಲ.
ಔಷಭ.
ಇವನು ಮಾತ್ರ ಈಗ ಹುಷಾರಿಲ್ವಲ್ಲ ಅಂತ ಎಲ್ಲ ಅಲ್ಲೇ ಬಂದು ಮಾಡ್ತಾರೆ.
ಹಾಂ, ಎಲ್ಲ ಅಲ್ಲೇ ಬಂದು ಮಾಡ್ತಾರೆ, ಎಲ್ಲಿ ಬೇಕಲ್ಲಿ ಮಾಡಲ್ಲ.
ಅಲ್ಲೇ, ಹಾಂ, ಅಲ್ಲೇ ಬಂದು ಮಾಡ್ತಾರೆ, ಎಲ್ಲ ಮಾಡಲ್ಲ.
ಹ್ಞೂ, ತುಂಬ ಒಳ್ಳೆ ಬುದ್ಧಿ ಕಲಿಸಿದ್ದೀರಾ ಅಮ್ಮ ನೀವು.
ಹ್ಞೂ, ಎಲ್ಲ ಎಲ್ಲ ಬಕೆಟ್, ಅದಕ್ಕೆ ಇಲ್ಲಿ ಕಾಣೋದಿಲ್ಲ, ಬಕೆಟಲ್ಲಿ ಸ್ಟಾಕು ನಂದು.
ಹಾಂ, ಪ್ರತಿದಿನ.
ಒಂದು ಬಕೆಟಲ್ಲಿ ಪ್ರತಿ ದಿವಸ ಅದನ್ನ ತೊಳೆದ್ಬಿಟ್ಟು ಕ್ಲೀನ್ ಮಾಡಿ ಪುನಃ ಬೇರೆ ಬಕೆಟಿಗೆ ಹಾಕ್ತೀನಿ.
ಹಾಂ, ಹ್ಞೂ. ನೀವೇ ಕ್ಲೀನ್ ಮಾಡ್ತೀರಾ?
ನಾನೇ ಕ್ಲೀನ್ ಮಾಡ್ತೀನಿ ಎಲ್ಲ. ನಾನು ಬೆಕ್ಕದ ಕೆಲಸ ಎಲ್ಲ ನಾನೇ ಮಾಡೋದು. ಹ್ಞೂ, ಜಮೀನುಂಟು, ಒಂದು 2.5 ಎಕರೆ ತೋಟ ಇದೆ, 1.5 ಎಕರೆ ಗದ್ದೆ ಇದೆ.
ಓ ಅಮ್ಮ, ನಿಮಗೆ ಜಮೀನೆಲ್ಲ ಇದೆಯಾ? ಹಾಂ ಹಾಂ.
ಅದಕ್ಕೆ ಅಡಿಕೆ ಗಿಡ ಎಲ್ಲ ಹಾಕಿದ್ದೀವಿ.
ಹ್ಞೂ
ಅದರಲ್ಲಿ ಸ್ವಲ್ಪ ಕಾಳುಮೆಣಸು, ಏಲಕ್ಕಿ ಎಲ್ಲ ಬರುತ್ತೆ, ಅಡಿಕೆ ಇದರಲ್ಲೆಲ್ಲ ಮಾಡಿ ನಾನು ಇವ್ರನ್ನೆಲ್ಲ ಸಾಕ್ತಾಯಿದ್ದೀನಿ.
ಹ್ಞೂ ಹ್ಞೂ. ವ್ಯವಸಾಯ ಎಲ್ಲ ಮಾಡಿ ಗದ್ದೆ ತೋಟದಲ್ಲೆಲ್ಲ ಅದ್ರಲ್ಲಿ ಬಂದ ಆದಾಯನ ನೀವು ಈ ಪ್ರಾಣಿಗಳಿಗೆ ಖರ್ಚು ಮಾಡ್ತಾ ಇದ್ದೀರಾ.
ಹಾಂ, ಪ್ರಾಣಿಗಳಿಗೆ ಖರ್ಚು ಮಾಡ್ತಾಯಿದ್ದೀನಿ. ಹ್ಞೂ,
ಓ, ಸ್ವಲ್ಪ ನಿಜವಾಗ್ಲೂ ನೀವು ಗ್ರೇಟ್. ನಿಜ.
ನಾಯಿ ಬೆಕ್ಕನ್ನು ನೋಡೋದು, ಮಕ್ಕಳೆಲ್ಲ ಅವ್ರವ್ರ ಪಾಡಿಗೆ ಇರ್ತಾರೆ, ಅವ್ರವ್ರ ಸಂಪಾದನೆ ಮಾಡ್ಕೊಂಡು ಇರ್ತಾರೆ.
ಹಾಂ, ಯಾರು ಏನು ಕೇಳಲ್ವಾ ನಿಮಗೆ?
ಏನು ಕೇಳಲ್ಲ, ಮಕ್ಕಳಿಗೆಲ್ಲ ಇಷ್ಟನೇ ಪ್ರಾಣಿ ಎಲ್ಲ ಅಂದರೆ.
ಹ್ಞೂ. ಹೌದಾ? ಹ್ಞೂ, ಏನು ಹೇಳ್ತಾರೆ ಅವರು?
ಏನು ಹೇಳಲ್ಲ, ಚೆನ್ನಾಗಿ. ಅವ್ರಿಗೆ ಬೇಜಾರು, ಅವ್ರು ತಂದು ಬಿಡ್ತಾರೆ ಅಂತ ಅವರಿಗೆ ಬೈತಾರೆ.
ಹ್ಞೂ.
ಓ ಇಲ್ಲಾಡು ಅಪ್ಪು ಅಪ್ಪು, ಹಾಂ,
ಅಪ್ಪು ಅಂತ ಕರೆದ್ರೆ
ಅವನ ಅಪ್ಪು, ಅವನು ನಮ್ಮ ಅಪ್ಪು ಅಲ್ಲಪ್ಪು. ಹ್ಞೂ, ಇವನ ಅಣ್ಣ ಇದ್ದಾನೆ ಒಬ್ಬ, ಅವನು ಇವನ ಕಚ್ಚೋದು.
ಹಾಂ, ಓ ಹೌದೌದು.
ಇಲ್ಲಿ ಕಾಣೋದಿಲ್ಲ ಎಲ್ಲ ಗಾಯ. ಹ್ಞೂ,
ಈಗ ಇದಕ್ಕೆ ಹುಷಾರಿಲ್ಲ ಅಲ್ಲ ಅಂತಂದ್ರೆ ಏನು ಮಾಡ್ತೀರಾ ಅಮ್ಮ?
ಹುಷಾರಿಲ್ಲ ಅಂತ ಅಂದರೆ ನಾನು ಪೇಟೆಗೆ ಕರ್ಕೊಂಡು ಹೋಗ್ತೀನಿ, ನಾನೇ ಕರ್ಕೊಂಡು ಹೋಗ್ತೀನಿ, ಬುಟ್ಟಿಗೆ ಹಾಕ್ಕೊಂಡು ಕರ್ಕೊಂಡು ಹೋಗ್ತೀನಿ.
ನೀವೇ ಕರ್ಕೊಂಡು ಹೋಗ್ತೀರಾ? ಬುಟ್ಟಿ ಹಾಕೊಂಡು ಯಾವ ಥರ ಬುಟ್ಟಿ ಮಾಡಿದ್ದೀರಾ?
ಹ್ಞೂ, ಅಲ್ಲಿ ಉಂಟಲ್ಲ ಈ ಥರ ಬುಟ್ಟಿಗೆ ಹಾಕ್ಕೊಂಡು ಕರ್ಕೊಂಡು ಹೋಗ್ತೀನಿ.
ಈ ಥರ ಬುಟ್ಟಿ ಮಾಡಿದ್ದೀರಾ?
ಹ್ಞೂ ಹ್ಞೂ, ಮತ್ತು 4 ಬುಟ್ಟಿ ಇದೆ.
ಹಾಂ ಹಾಂ, ಈ ಥರ ಇದು ಮರಿ ಮಾಡಿರೋದು, ಮರಿ ಹಾಕಿದೆ.
ಹಾಂ ಹಾಂ, ಮರಿ ಮಾಡಿದೆ ಎರಡು.
ಹೂ, ಎಷ್ಟು ಚಿಕ್ಕ ಪುಟಾಣಿ ಮರಿಗಳು ನೋಡಿ.
ಕಣ್ಣು ತೆರೆದಿದೆ ಕಾಣೋದಿಲ್ಲ, ಆಟ ಆಡೋಕ್ಕೆ ಆಗಿವೆ.
ಹಾಂ ಹ್ಞೂ, ಒಬ್ಬ ಮುಟ್ಟಕ್ಕೇನೆ.
ಎಲ್ಲಪ್ಪ ಇಲ್ಲ.
ಹಾಂ, ಎಷ್ಟು ದಿನ ಆಯಿತು?
ಹ್ಞೂ, ಇದಕ್ಕೆ ಒಂದು ಒಂದು 20 ಒಂದು ತಿಂಗಳು ಆಗ್ಲಿಕ್ಕೆ ಆಯಿತು.
ಒಂದು ತಿಂಗಳ ಆಯ್ತಾ?
ಹ್ಞೂ, ಇಲ್ಲೇ ಹೋಗಲ್ಲ, ಇಲ್ಲೇ ಇರ್ತದೆ.
ಇದು ಅಮ್ಮ ಎಲ್ಲೂ ಹೋಗಲ್ವಾ? ಇಲ್ಲೇ ಇರುತ್ತಾ?
ಹಾಂ, ಸುಮಾರಾಗಿರುತ್ತೆ ಎಲ್ಲ, ಒಂದೊಂದು ಸಲ ತೋಟಕ್ಕೆ ಹೋಗಿ ಬರ್ತೆ ಅಷ್ಟೇ.
ಹ್ಞೂ, ತೋಟಕ್ಕೆ ಹೋಗಿ ಬರುತ್ತೆ.
ಹಾಂ, ಇಲ್ಲೇ ಇರ್ತದೆ.
ಹ್ಞೂ,
ಇದನ್ನು ತಂದು ಬಿಟ್ಟಿದೆ ಕಾಪಿ ಮರದ ಮೇಲೆ ಈ ಬೆಕ್ಕುನು.
ಇದನ್ನು ಕರ್ಕೊಬಂದ್ಬಿಟ್ಟಿದೆ ಯಾರೋ.
ಹ್ಞೂ, ಯಾರೋ ಬಿಟ್ಟಿದ್ದು.
ಹ್ಞೂ, ಈಗ ಮರಿ ಎಷ್ಟು ಸರಿ ಮರಿ ಆಗ್ತಿದೆ?
ಹ್ಞೂ, ಆಯಿತು, ಈಗ ಮೂರೊಂದು ಸರಿ ಮರಿ ಹಾಕೋದು ಈಗ.
ಹೌದಾ?
ಹ್ಞೂ,
ಇದಕ್ಕೆಲ್ಲ ನಿಮಗೆ ಹುಷಾರಿಲ್ಲ ಅಂತಂದ್ರೆ ನೀವೇ ಈ ಬಾಕ್ಸ್ಗಳಿಗೆ ಬುಟ್ಟಿಗಳಿಗೆ ಹಾಕೊಂಡು ಡಾಕ್ಟ್ರ್ ಹತ್ರ ತೋರಿಸ್ತೀರಾ?
ನಾ ಬಾಕ್ಸಲ್ಲಿ ತಗೊಂಡು ಹೋಗ್ತೀನಿ ನಾನೇ. ಹಾಂ, ತೋರಿಸ್ತೀನಿ.
ಈಗ ಅದರದ್ದು ಚಾರ್ಜ್ ಎಲ್ಲ ಯಾರು ಭರಿಸ್ತಾರೆ ಅಮ್ಮ?
ಯಾರು ಬರಸಲ್ಲ, ನಾನೇ ಬರ್ಸೋದು. ಬಸ್ಸಲ್ಲಿ ಕರ್ಕೊಂಡು ಹೋಗ್ತೀನಿ ಹಿಂಗೆ ಬುಟ್ಟಿಗೆ ಹಾಕ್ಕೊಂಡು.
ಹ್ಞೂ
ಅದಕ್ಕೆ ಏನಾದರೂ ಟಾನಿಕ್ ಗಿನಿಕ್ ಇಂಜೆಕ್ಷನ್ ಮಾಡ್ತಾರೆ, ಇಂಜೆಕ್ಷನ್ ಮಾಡಿ ಟಾನಿಕೆಲ್ಲ ಬರ್ಕೊಡ್ತಾರೆ.
ಹ್ಞೂ ಹ್ಞೂ
ಈ ಸರಿ ಟಾನಿಕೆಲ್ಲ ಅವರಲ್ಲಿ ಇದ್ದರೆ ಕೊಡ್ತಾರೆ, ಇಲ್ದೋದ್ರೆ ನಾನು ಹೊರಗಡೆ ತಗೊಳ್ತೀನಿ.
ಹ್ಞೂ, ನೀವು ಹೊರಗಡೆ ಹೊರಗಡೆ ತಗೊಳಕ್ಕೆಲ್ಲ ತುಂಬ ಕಾಸ್ಟ್ಲಿ ಅಲ್ಲ?
ಹಾಂ, ಇಲ್ಲೇ ಒಂದೊಂದು ಸಲ 300 ರೂಪಾಯಿ ಆಗುತ್ತೆ ಒಂದೊಂದು.
300 ರೂಪಾಯಿ.
ಅದಕ್ಕೆ ಟಾನಿಕಿಗೆ 300 ರೂಪಾಯಿ ಉಂಟು ಅದು ಒಂದೊಂದು ಟಾನಿಕಿಗೆ.
ಓ ಹಾಂ ಹಾಂ ಹಾಂ, ಅದ್ರದ್ದೆಲ್ಲ ಆಗ ನೀವೇ ನಿಮ್ಮ ಕೈಲಿಂದನೇ ಹಾಕ್ತೀರಾ?
ಹಾಂ, ನಮ್ಮ ಕೈಲಿಂದೇ ಹಾಕ್ತೀವಿ ನಾವು.
ನಿಮ್ಗೆ ಯಾರು ಸಹಾಯ ಮಾಡಲ್ವಾ?
ಯಾರೂ ಸಹಾಯ ಮಾಡಿಲ್ಲ.
ಹ್ಞೂ, ಊರಲ್ಲೆಲ್ಲ ಯಾರಾದ್ರೂ ಸಹಾಯ ಮಾಡ್ತಾರೆ ನೀವು?
ಇದೆ ಇಲ್ಲ, ಯಾರು ಸಹಾಯ ಮಾಡಲ್ಲ ಊರಲ್ಲಿ ಎಲ್ಲ, ಯಾರು ಮಾಡಲ್ಲ.
ಹಾಂ, ಒಬ್ರಾ
ಮೇಡಮ್ ಸಹ ಅಕ್ಕಿ ತಂದು ಕೊಡ್ತಾರೆ.
ಅಕ್ಕಿತನ ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ. ಅದೇ ಪ್ರಿನ್ಸಿಪಲ್ ಇದ್ರಲ್ಲ ಇಲ್ಲಿ ಮೇಡಮ್, ಅವರು ಸ್ವಲ್ಪ ಹೆಲ್ಪ್ ಮಾಡ್ತಾರೆ.
ಹಾಂ, ಅದೇ ಅವರು ಸ್ವಲ್ಪ ಸ್ವಲ್ಪ ಮಾಡ್ತಾರೆ. ಹಾಂ, ಆಪ್ರೇಷನ್ ಯಾರು ಮಾಡಲ್ಲ.
ಅದು ಬಿಟ್ಟು ಬೇರೆ ಯಾರೂ ಮಾಡಲ್ಲ.
ಇನ್ನು ವೆಟರ್ನರಿ ಒಬ್ಬಳು ಆಶಾ ರೇಖಾ ಅಂತ ಒಬ್ಬರು ಇದ್ದಾರೆ, ಅವರು ಫ್ರೀಯಾಗಿ ಇಂಜೆಕ್ಷನ್ ಎಲ್ಲ ಮಾಡಿಕೊಡ್ತಾರೆ ಮನೆಗೆ ಬಂದ್ಬಿಟ್ಟು.
ಹ್ಞೂ, ಓ, ಮನೆಗೆ ಬಂದು ಫ್ರೀಯಾಗಿ ಮಾಡು.
ಹಾಂ, ಮನೆಗೆ ಬಂದು ಫ್ರೀಯಾಗಿ ಇಂಜೆಕ್ಷನ್. ಹಾಂ, ರೇಖಾ ಅಂತ.
ಅಮ್ಮ, ನಿಮ್ಮ ಕೈಲಿಂದ ಎಷ್ಟು ಖರ್ಚಾಗುತ್ತೆ ಈ ಒಂದು ತಿಂಗಳಿಗೆ ನಾಯಿಗೆ?
ಒಂದು ತಿಂಗಳಿಗೆ 15,000ದ ಮೇಲೆ ಖರ್ಚಾಗುತ್ತೆ ಆಸ್ಪತ್ರೆಗೆಲ್ಲ ಹೋದರೆ. ದಿವ್ಸಕ್ಕೆ 500 ರೂಪಾಯಿ ಬೇಕೇ ಬೇಕು.
ಹ್ಞೂ,
ಹಾಲಿಗೆ 350 ರೂಪಾಯಿ ಬೇಕು, 7 ಲೀಟ್ರ್ ಹಾಲಿಗೆ 50 ರೂಪಾಯಿ ಹಾಲು.
7 ಲೀಟ್ರ್ ಹಾಲು. ಹ್ಞೂ ಹ್ಞೂ, ದಿನಕ್ಕೆ 350 ರೂಪಾಯಿನ ಹಾಲು ಬೇಕು.
ಹ್ಞೂ, 6 ಹಾಲು ಬೇಕು. ಹ್ಞೂ, 10,000 ರೂಪಾಯಿ.
10,000 ರೂಪಾಯಿ ಹತ್ರ ಆಗುತ್ತೆ.
ಅದ್ರ ಮೇಲೆ ಅಕ್ಕಿ 6 ಕೆಜಿ ಅಕ್ಕಿ ಬೇಕು, 6 ಕೆಜಿ ಅಕ್ಕಿ ಬೇಕು.
ಹ್ಞೂ, ಒಂದು ದಿನಕ್ಕೆ 6 kg ಅಕ್ಕಿ ಬೇಕು.
ಹ್ಞೂ, ಇನ್ನೀಗ ಮರಿಗಳು ದೊಡ್ಡದಾದರೆ ಅದು ಸಾಲದು.
ಓ ಹಾಂ,
ಈಗ ಅಲ್ಲಿ ಒಂದು ತಪ್ಪಲೆ ಮಾಡಿದ್ದೀನಿ ನೋಡಿ, ಅಂತ 2 ತಪ್ಪಲೆ ಬೇಕು ಒಂದು ದಿವಸಕ್ಕೆ ಅನ್ನ. ಹಾಂ, ಬೇಕು.
2 ತಪ್ಪಲೆ ಅನ್ನ ಬೇಕು.
ಹ್ಞೂ,
ಆಗ ನಿಮ್ಗೆ 15,000 ರೂಪಾಯಿ ಮೇಲೆ ಖರ್ಚಾಗುತ್ತೆ ಅಮ್ಮ.
ಖರ್ಚಾಗುತ್ತೆ.
ಹ್ಞೂ
ಏನು ಮಾಡೋದು, ಇವ್ರನ್ನ ಬಿಡೋಕ್ಕಾಗಲ್ವ?
ಹ್ಞೂ, ಆಗ ನಿಮ್ಮ ಈ ಗದ್ದೆ ತೋಟದಲ್ಲಿ ಬಂದು ಅದೆಲ್ಲ ಇದಕ್ಕೆ ಖರ್ಚು ಮಾಡ್ತೀವಿ.
ಅದೇ ಎಲ್ಲ ಇವ್ರಿಗೆ.
ಹ್ಞೂ, ಅಕಸ್ಮಾತ್ ಅದು ಸಾಕಾಗಿಲ್ಲ ಅಂದ್ರೆ ಏನು ಮಾಡ್ತೀರಾ?
ಹಾಂ, ಇವ್ರಿಗೆ ಸಾಕಾಗಿಲ್ಲ ಅಂತಂದರೆ ಒಂದೊಂದು ಒಡವೆ ತಗೊಂಡೋಗಿ ಹಾಕ್ತೀನಿ, ಕಾಪಿ ಬರುವಾಗ ತಗೊಂಡೋಗಿ ಬಿಡಿಸ್ಕೊಳ್ತೀನಿ.
ಓ, ಪ್ರಾಣಿಗಳಿಗೋಸ್ಕರ ಅವ್ರ ಮೈ ಮೇಲಿರೋ ಒಡವೆನ ತಗೊಂಡೋಗಿ ಅಡ ಇಟ್ಟು ಹುಷಾರು ಮಾಡಿ ಆಮೇಲಿಂದ ಕಾಫಿಗೆ ಇದೇನಾದ್ರು ದುಡ್ಡು ಬಂದರೆ ಅದೆಲ್ಲ ಬಿಡಿಸ್ಕೊಂಡು ಮಾಡ್ತೀರಾ.
ಹ್ಞೂ, ಅದು ಬಿಡಿಸ್ಕೊಳ್ಳೋದು. ಹ್ಞೂ
ಅವ್ರಿಗೆ ರಸ್ತೆ ಬದಿಲಿ ಎಲ್ಲೆಲ್ಲೋ ನಮಗೆ ಸಾಕೋಕ್ಕಾಗಲ್ಲ ಅಂತ ಬಿಟ್ಟು ಹೋದಂಥ ಮರಿಗಳನ್ನ ತಗೊಬಂದು ಇಷ್ಟು ಆರೈಕೆ ಮಾಡ್ತಿದ್ದೀರಲ್ಲ, ನಿಜವಾಗ್ಲೂ ನೀವು ನಿಮ್ಗೆ ಏನು ಹೇಳೋದು ಅಮ್ಮ, ಅದೇ ದೇವರು ಎಲ್ಲ ಕಡೆನೇ ಇರೋಕ್ಕಾಗಲ್ಲ ಅಂತ ನಿಮ್ಮಂಥವ್ರು ಇರ್ತಾರೆ.
ಹ್ಞೂ, ಹಂಗೆ ಹೇಳೋರು ಒಬ್ಬೊಬ್ಬರು.
ಹೌದು, ಈ ಥರ.
ಬೆಕ್ಕು ನಾಯಿಗಳೇ ಸಾಕು ಅಂತ ಇವ್ರಿಗೆ.
ಹಾಂ, ಈಗ ಮನೇಲಿ ನೀವು ಒಬ್ಬರೇ ಇರೋದಾ?
ಒಬ್ಬರೇ ಇರೋದು, ಒಬ್ಬರೇ.
ಹಾಂ, ನಿಮ್ಮ ಯಜಮಾನ್ರು?
ಮಕ್ಕಳು ಮೈಸೂರು ಬರ್ತಾಳೆ, ಮೊನ್ನೆ ಬಂದ್ಲು.
ಹೌದಾ?
ಯಜಮಾನ್ ಸತ್ತು 27 28 ವರ್ಷ ಆಯಿತು.
ಹಾಂ, ಮುಂಚೆನೇ ಆಗೋಯ್ತು.
ಹ್ಞೂ.
ಸ್ವಲ್ಪ ಜಮೀನಿದೆ ಅಂತ ಏನು ದೊಡ್ಡ ಜಮೀನು ಇಲ್ಲ ಇವ್ರಿಗೆ, ಇರೋದೇ ಒಂದು ಒಂದು 3 ಎಕರೆ ಎಲ್ಲ ಇರೋದು, 3 ಎಕರೆ ಇದೆ, ಅದರಲ್ಲೇನೆ ಇಷ್ಟೆಲ್ಲ ಮಾಡ್ತಾ ಇದ್ದೀರಾ.
ಇಲ್ಲ, ಇರೋದೇ ಸುಧಾರಣೆ ಮಾಡ್ತೀನಿ. 3 ಎಕರೆ. ಹಾಂ, ಈ ವರ್ಷ ಸ್ವಲ್ಪ ಪರವಾಗಿಲ್ಲ, ಸ್ವಲ್ಪ ಕಾಪಿಗೆ ರೇಟೆಲ್ಲ ಆಗಿದೆಯಲ್ಲ, ಅದರಿಂದ ಸುಮಾರಾಗಿ ಸುಧಾರಣೆ ಆಗುತ್ತೆ.
ಹ್ಞೂ ಹ್ಞೂ ಸುಧಾರಣೆ.
ಹಾಂ.
ಅವೇನಾದರೂ ಮರಿ ಮಾಡಬೇಕು ಅಂದರೆ ಈ ಥರ ಬುಟ್ಟಿಗಳಲ್ಲಿ ಹಾಕಿ ಅದನ್ನು ಮರಿ ಮಾಡಿಸಿ, ಅದಕ್ಕೆ ಹುಷಾರಿಲ್ಲ ಅಂದಾಗ ಇದೇ ಬುಟ್ಟಿಲಿ ಹಾಕ್ಕೊಂಡು ಹಾಸ್ಪಿಟ್ಲಿಗೆ ತಗೊಂಡೋಗಿ ಆಟೋಗೋ ಬೇರೆ ದುಡ್ಡು ಕೊಡಬೇಕು ಇಲ್ಲಿಂದ ಅಲ್ಲ.
ಬೆಕ್ಕಾದರೆ ನಾನು ಬಸ್ಸಲ್ಲೇ ಕರ್ಕೊಂಡು ಹೋಗ್ತೀನಿ.
ಹಾಂ, ನಾಯಿಗಳಾದರೆ ಆಟೋಗಳು ಕರ್ಕೊಂಡೋಗ್ಬೇಕು.
ನಾಯಿ ಆದರೆ ಆಸ್ಪತ್ರೆ ಆಟೋ ಆಗಬೇಕು. ಆಟೋಗೆ 300 300 600 ರೂಪಾಯಿ ಆಟೋಗೆ ಆಟೋಕ್ಕೆ ಬೇಕು.
600 ರೂಪಾಯಿ ಆಟೋಗೆ ಬೇಕು.
ಈಗ ಮೊನ್ನೆ ತಗೊಂಡು ಹೋಗಿದ್ದೆ, ಅದೊಂದು ಕುಂಟೊಂದು ಅದಕ್ಕೆ ಹೊಟ್ಟೆ ದಪ್ಪ ಇರೋದು.
ಹಾಂ,
ಅದಕ್ಕೆ ಸುಮಾರು ಟಾನಿಕ್ ಕೊಟ್ಟಿದ್ದಾರೆ. ಈಗ ಬೇರೆ ಒಂದು ಡಾಕ್ಟ್ರನ್ನ ಕೇಳಬೇಕು ಏನು. ಲಾಸ್ಟಿಗೆ ಸದ್ಯಕ್ಕೆ ಹೇಳಿದ್ರೆ ಸಾಕು.
ಎಲ್ಲ ಓಡ್ ಬರ್ತಾರೆ. ಹಾಂ
ಈಗ ಯಾರೆಲ್ಲ ಹೊರಗಡೆ ಹೋಗಿದ್ರು, ಒಂದು ಎರಡು ಮೂರು ಬಂದಿದೆ ಹೊರಗಡೆ ಹೋದವರೆಲ್ಲ.
ಹಾಂ
ಬಾ ಅಪ್ಪು, ಬಾ ಅಪ್ಪು. ಅವನಿಗೆ ಅಲ್ಲೇ ಬೇಕು, ಅವನು ಯಾರ ಜೊತೆ ತಿನ್ನಲ್ಲ.
ಹ್ಞೂ
ಹಾಂ,
ಹ್ಞೂ ಬೆಳಿಗ್ಗೆ ಎಷ್ಟು ಸರಿ ಹಾಕ್ತೀರಾ ಈ ಥರ?
ಬೆಳಿಗ್ಗೆ ಒಂದೇ ಸತಿ ಆಗೋದು.
ಒಂದೇ ಸರಿ ಹಾಕೋದು?
ಬೆಳಿಗ್ಗೆ ಒಂದು ಸತಿ, ಸಾಯಂಕಾಲ ಒಂದು ಸತಿ ಪೆಡಿಗ್ರಿ ಹಾಕ್ತೀನಿ.
ಹಾಂ ಹಾಂ.
ಇನ್ನು ಅರ್ಚಿದ್ರೆ ಹಾಲು, ಹಾಲು ಅನ್ನ.
ಪೆಡಿಗ್ರಿಗೆಲ್ಲ ಎಷ್ಟು ಬೇಕು ತಿಂಗಳಿಗೆ?
ನನ್ನ ಮಕ್ಕಳು ಸುಮಾರಾಗಿ ಪೆಡಿಗ್ರಿ ಕಳಿಸ್ತಾರೆ.
ಕಳಿಸ್ತಾರೆ.
ಹಾಂ, ದಿವಸ ಅಂತೂ ತಿಂಗಳಿಗೆ ಒಂದು 15 ಪ್ಯಾಕೆಟು 1500 ರೂಪಾಯಿ ಪೆಡಿಗ್ರಿಯೇ ಬೇಕು ಇವರಿಗೆ.
ಓ, 1,500 ಪೆಡಿಗ್ರಿನೇ ಬೇಕು.
ಹಾಂ, ಅದೊಂದು ಪ್ಯಾಕೆಟು ಅದು ಇಲ್ಲಿ ಸಿಕ್ಕೋದಿಲ್ಲ, ಇದು ಮೈಸೂರಲ್ಲೇ ಸಿಕ್ಕೋದು. ಇದು ನಾ ಮೈಸೂರಿಂದ ತರಿಸೋದು ಒಂದೊಂದು ಚೀಲ.
ಹಾಂ ಹಾಂ ಹ್ಞೂ ಹ್ಞೂ ಮೈಸೂರಿಂದ ತರಿಸ್ತೀರ?
ಹಾಂ ಹಾಂ, ಒಂದೊಂದು ಚೀಲ ತರಿಸ್ತೀನಿ.
ಒಂದೊಂದು ಚೀಲ ತರಿಸ್ತೀರಾ?
2800 ರೂಪಾಯಿ ಬರುತ್ತೆ ಒಂದು ಚೀಲಕ್ಕೆ.
ಹಾಂ, ಒಂದು ದಿನಕ್ಕೆ 6 kg ಅಕ್ಕಿ, ಅಲ್ಲಿಗೆ 1.5 ಕ್ವಿಂಟಲ್ ಹತ್ರ ಹತ್ರ ಆಯ್ತು ಅಲ್ವಾ ಅಮ್ಮ ನಿಮಗೆ?
ಹಾಂ ಹಾಂ, ಆಯ್ತು.
ಆಯಿತು.
ಮಿಲ್ಲಿಂದ ಒಬ್ಬರು ತಂದು ಕೊಡ್ತಾರೆ 35 ರೂಪಾಯಿಗೆ ಒಳ್ಳೆ ಅಕ್ಕಿ.
ಹಾಂ, 35 ರೂಪಾಯಿಗೆ kg.
ಹಾಂ ಕೆ ಜಿಗೆ.
ಅದನ್ನು ತಗೊಬಂದು ಇದು ಹಾಕ್ತೀರಾ ನೀವು?
ಹಾಂ, ಹಾಕ್ತೀನಿ. ಇನ್ನು ಇವರು ತಿಂಗಳಿಗೆ ಒಂದು ಅರ್ಧ ಕ್ವಿಂಟಲ್ ಕೊಡ್ತಾರೆ ಮೇಡಮ್.
ಅಲ್ಲ, ತಿಂಗಳಿಗೆ ನಿಮಗೆ ಅದು ಮೇಡಮು ಸುಲೋಚನಾ ಮೇಡಮ್ ಅವರು ರಿಟೈರ್ಡ್ ಪ್ರಿನ್ಸಿಪಲು, ಅವರು ಕೂಡ ಈ ಪ್ರಾಣಿಗಳಿಗೆ ಪಾಪ ತುಂಬ ಸಹಕಾರನ ನೀಡ್ತಾ ಇದ್ದಾರೆ.
ಹಾಂ.
ಹೇಳಿ ಹೇಳಿ,
ಮೂಕಜೀವಿಗಳಂದರೆ ಬಹಳಷ್ಟು ಇಷ್ಟ ನನಗೆ. ಅದು ಯಾರೇ ಸಾಕಿರಲಿ, ನನಗೆ ಅವುಗಳ ಮೇಲೆ ಅನುಕಂಪ ಇರೋದರಿಂದ ಈ ಭವಾನಿ ಅಮ್ಮ ಮಾಡ್ತಿರುವಂತಹ ಸೇವೆಯನ್ನು ದಿನನಿತ್ಯವೂ ನಾನು ನೋಡ್ತಾ ಇರ್ತೇನೆ. ಹಾಗಾಗಿ ನನಗನ್ಸಿತು ನಾನು ಕೂಡ ಸ್ವಲ್ಪ ಅವರಿಗೆ ಸಹಾಯ ಮಾಡಬೇಕು ಅಂತ ಹೇಳಿ ನಾನು ಅವರಿಗೆ ಒಂದು ಮಾತು ಕೊಟ್ಟಿದ್ದೇನೆ. ಅವರು ಸಂತಾನಹರಣ ಚಿಕಿತ್ಸೆ ಮಾಡುವಾಗ ನಾಯಿಗಳನ್ನು ಕರ್ಕೊಂಡು ಹೋಗಬೇಕಾದ್ರೆ ಕೆಲವು ನಾಯಿಗಳಿಗೆ ನಾನು ಮಾಡಿಸ್ಕೊಡ್ತೇನೆ ಅಂತ ಹೇಳಿ ಈಗ ಮೊನ್ನೆ ತಾನೇ ಒಂದು ನಾಯಿಗೆ ಮಾಡಿಸ್ಕೊಟ್ಟೆ.
ಎಷ್ಟು ಖರ್ಚಾಗುತ್ತೆ ಮ್ಯಾಮ್ ಒಂದು ನಾಯಿಗೆ ಸಂತಾನಹರಣ?
ನಮಗೆ ಸುಮಾರು 3,500 ರೂಪಾಯಿ ನಮಗೆ ಬರುತ್ತೆ.
ಓ, 3,500. ಅದು ನೀವು ಕೈಲಿಂದ ಹಾಕ್ತೀರಾ?
3,500 ರೂಪಾಯಿ ಬರುತ್ತೆ. ಹೌದು ಹೌದು. ಅಂದರೆ ಭವಾನಿ ಅಮ್ಮನಿಗಾದರೆ ಸ್ವಲ್ಪ ಕನ್ಸೆಷನ್ ಕೊಡ್ತಾರೆ.
ಹ್ಞೂ
ನಾನು ನನ್ನ ಕೇರಾಫಲ್ಲಿ ಹೋಗುತ್ತೆ ಅಂತಂದರೆ ಎಷ್ಟು ರೇಟ್ ಉಂಟು ಅದನ್ನೇ ತಗೊಳ್ತಾರೆ ಡಾಕ್ಟ್ರುಗಳು.
ಹ್ಞೂ
ಹಾಗಾಗಿ ನಾನು ಅವರಿಗೆ ಹೇಳಿದ್ದೇನೆ, ಮುಂದೆ ಇನ್ನು 11 ನಾಯಿಗಳಿವೆ ಅಂತ ಅಂದಿದ್ದಾರಲ್ಲ, ಅದಕ್ಕೆ ನಾನು ನಿಮಗೆ ಸಹಾಯ ಮಾಡ್ತೇನೆ ಅಂತ ಹೇಳಿ. ಅವರೊಂದು ನಾಯಿ, ನಾನೊಂದು ನಾಯಿ, ಅಥವಾ ನಾನು ಒಂದು 2-3 ನಾಯಿ, ಕೆಲವೊಮ್ಮೆ ನನಗೆ 5-6 ನಾಯಿಗಳನ್ನು ಮಾಡಿಸುವಷ್ಟು ದೇವರು ಶಕ್ತಿ ಕೊಟ್ಟಿರೋದ್ರಿಂದ ಮಾಡಿಸಿಕೊಡ್ಬೋದು ನನಗೆ. ಮತ್ತು ಈಗ 2 ತಿಂಗಳಿಂದ ನಾನು ಅವರಿಗೆ ಸ್ವಲ್ಪ ಪ್ರತಿ ತಿಂಗಳು ಒಂದು ಅರ್ಧ ಅರ್ಧ ಕ್ವಿಂಟಲ್, ಅಂದರೆ 50 kg ಅಕ್ಕಿಯನ್ನು ನಾನು ಕೊಡ್ತಾ ಇದ್ದೇನೆ.
ಪ್ರತಿ ತಿಂಗಳು
ಹೌದು, ಅಂದರೆ ನನಗೆ ಬೇರೆ ಸೋಷಿಯಲ್ ಸರ್ವಿಸ್ ನಾನು ತುಂಬ ಮಾಡೋದ್ರಿಂದ ನನಗೀಗ ಸದ್ಯದ ಮಟ್ಟಿಗೆ ಭವಾನಿ ಅಮ್ಮನಿಗೆ ಇಷ್ಟೇ ಮಾಡೋಕ್ಕೆ ಸಾಧ್ಯ ಇದೆ.
ಅಲ್ಲ ಮ್ಯಾಮ್, ಪ್ರತಿ ತಿಂಗಳು ಅರ್ಧ ಕ್ವಿಂಟಲ್ 50 kg ಅಕ್ಕಿ ಅಂದ್ರೆ ಹೆಂಗೆ ಕಮ್ಮಿ ಆಯ್ತಾ?
ಯಾಕೆ ನಾನು <laughs> ಅಲ್ಲ, ಈಗ ಮೊನ್ನೆ ಜನವರಿಯಿಂದ ನಾನು ಶುರು ಮಾಡಿದ್ದೇನೆ.
ನಿಜವಾಗ್ಲೂ ಯಾರು ಮಾಡಲ್ಲ. ಹಾಂ,
ಜನವರಿ ತಿಂಗಳಲ್ಲಿ, ಫೆಬ್ರವರಿ ತಿಂಗಳಲ್ಲಿ, ಈಗ ಮಾರ್ಚಲ್ಲಿ ಈಗ ನನಗೆ ಪೆನ್ಷನ್ ಬಂದ ತಕ್ಷಣ ನಾನು ಅವರಿಗೆ ಕೊಡ್ತೇನೆ ಅಂತ ಈಗ ಆಗಲೇ ಹೇಳಿದ್ದೇನೆ.
ಮಾರ್ಚ್
ಮತ್ತು ನನಗೆ ಕ್ಯಾನ್ಸರ್ ಪೇಷೆಂಟ್ಸು ಅವರೆಲ್ಲ ತುಂಬ ಅಸೋಸಿಯೇಟ್ ಆಗಿರೋದ್ರಿಂದ ನಾನು ನನಗಿರುವಂತಹ ಒಂದು ರಿಟೈರ್ಮೆಂಟಿನ ಸಂಪಾದನೆ ಏನುಂಟು ಅದನ್ನೆಲ್ಲ ನಾನು ಹೀಗೆ ಹಂಚುತ್ತೇನೆ.
ಅವ್ರಿಗೂ
ಅವುಗಳಲ್ಲಿ ಮೂಕ ಜೀವಿಗಳಿಗೂ ಕೂಡ ಸಹಾಯ ಮಾಡ್ತೇನೆ. ಮತ್ತು ನನಗೂ ಕೂಡ ನನ್ನ ಮನೆಯಲ್ಲಿ 5 ಬಿಟ್ಟು ಹೋದ ನಾಯಿಗಳು ಮರಿಗಳಿದ್ದದ್ದು, ಅವುಗಳಿಗೂ ಸಂತಾನಹರಣ ಚಿಕಿತ್ಸೆ ಮಾಡಿ ಅದರಲ್ಲಿ 4 ಮರಿಗಳು ತೀರಿಕೊಂಡ್ಬಿಟ್ಟು ಈಗ ಒಂದು ನಾಯಿ ನನ್ನ ಹತ್ರನೇ ಇದೆ.
ನಿಮ್ಮ ಹತ್ರನೇ ಇದೆ.
ಹೌದು ಹೌದು, ಆ ಥರದ ಸಹಾಯವನ್ನು ನಾನು ಮಾಡ್ತೇನೆ. ಭವಾನಿ ಅಮ್ಮನವರ ಒಳ್ಳೆಯ ಕೆಲಸವನ್ನು ಕೆಲವು ಜನಗಳು ಸ್ವಾರ್ಥಕ್ಕಾಗಿ ಬಳಸ್ಕೊಳ್ಳುವಂತಹ ಹುನ್ನಾರವನ್ನು ಹೊಂದಿದ್ದಾರೆ. ನಾವು ತಂದು ಬಿಡ್ತೇವೆ ನಾಯಿಗಳನ್ನು, ನಾಯಿಗಳನ್ನ ನೋಡ್ಕೊಳ್ಳಿ, ಬೇಕಾದರೆ ಖರ್ಚಿಗೆ ಕೊಡ್ತೇವೆ ಹೇಳುವಂತಹ ಮಾತುಗಳನ್ನು ಆಡೋದು, ಯಾವ್ಯಾವುದೋ ಸಮಯದಲ್ಲಿ ಭವಾನಿ ಅಮ್ಮನವರಿಗೆ ಕರೆ ಮಾಡೋದು, ಕರೆ ಮಾಡಿ ನಾಯಿಗಳನ್ನು ಬಿಡ್ತೇವೆ ಅಂತ ಹೇಳೋದು, ಇದರಿಂದ ಸ್ವಲ್ಪ ತೊಂದರೆಗಳಾಗ್ತಾ ಇವೆ. ಜನರು ಎಚ್ಚೆತ್ತುಕೊಳ್ಬೇಕು ಹೇಳುವಂಥದ್ದೇ ನನ್ನ ಆಶಯ.
ನೋಡಿ, ಇಷ್ಟು ಬೆಕ್ಕಿನ ಮರಿಗಳಿದಾವೆ. ಇಲ್ಲಿ ಹೊರಗಡೆ ಹೋದರೆ ಒಂದಷ್ಟು ನಾಯಿ ಮರಿಗಳನ್ನ ನೀವು ನೋಡ್ಬೋದು. ಈ ಸಣ್ಣ ಸಣ್ಣ ಮರಿಗಳನ್ನ ತಂದು ಬಿಟ್ಟೋಗಿರೋದಾ?
ಬೇಜಾರಂತ ಲೆಕ್ಕ. ಇದ ಬಿಟ್ಟಿದ್ದು ನಾಯಿ, ಇದು ಎರಡು ಗಂಡು ಮರಿಗಳು ಬಿಟ್ಟೋಗಿದ್ದು.
ಗಂಡು ಮರಿನೇ ಬಿಟ್ಟೋಗಿದ್ದಾರೆ. ಹ್ಞೂ, ಎಷ್ಟು ದಿನ ಆಯಿತು ಬಿಟ್ಟೋಗಿ?
ಹ್ಞೂ, ಬಿಟ್ಟೋಗಿ ಒಂದು ತಿಂಗಳಾಯ್ತು. ಅವ್ರು ಬರುವಾಗ ಎಸಿಗಾಗ್ತಿತ್ತು ಅವ್ರನ್ನ ನೋಡೋಕ್ಕೆ.
ಅಯ್ಯೋ, ಈಗ ಸ್ನಾನ ಎಲ್ಲ ಮಾಡಿಸಿ ಕ್ಲೀನ್ ಮಾಡಿದ್ದೀರಿ, ಚೆನ್ನಾಗಿದ್ದಾರೆ.
ಹ್ಞೂ, ಈಗ ಚೆನ್ನಾಗಿದ್ದೀರಿ. ಹ್ಞೂ,
ಈಗ ಅಲ್ಲೂ ಒಳಗಡೆ ಒಂದು ಇದೆಯಲ್ಲ ಆಪ್ರೇಷನ್ನು.
ಇದು ಆಪ್ರೇಷನ್ ಆಗಿದೆ. ಇದು ಹೆಣ್ಣು ನಾಯಿ ಎಲ್ಲ ನಮ್ಮಲ್ಲಿ ಇರೋದೆಲ್ಲ ಹೆಣ್ಣು ನಾಯಿ.
ಹಾಂ, ಮರಿ ಹಾಕ್ಸೋಕ್ಕೆ ಬಿಡಲ್ಲ ನೀವು.
ಬಿಡಲ್ಲ, ಮರಿ ಹಾಕಕ್ಕೆ ಬಿಡಲ್ಲ.
ಹ್ಞೂ ಹ್ಞೂ ಆಪ್ರೇಷನ್ ಆಗಿ ಎಷ್ಟು ದಿನ ಇರಬೇಕಮ್ಮ?
ಇವ್ರು ಸ್ವಲ್ಪ ಗಾಬರಿ, ಸ್ವಲ್ಪ ಈ ಕಡೆ ಬನ್ನಿ ಬೇಕಾದ್ರೆ.
ಏಯ್ ಸುಮ್ಮನಿರೋ.
ಆಪ್ರೇಷನ್ ಆಗಿ ಕ್ರಾಸ್ ಟೈಮ್ ಆದರೆ ಅವ್ರನ್ನ 15 ದಿವಸ ಕಾಪಾಡಬೇಕು.
ಹ್ಞೂ ಹಾಂ ಹಾಂ ಹಾಂ.
ಬೇರೆ ಟೈಮಲ್ಲಿ ಅಯ್ಯ ಅದಂಗೆ ಅದಕ್ಕೆ ಹೆದ್ರಿಕೆ ಕೆಲಸ ಆಗುತ್ತೆ.
ಏ ಯಾಕೆ ಈಗ ಬೆಳಗ್ಗೆ ಅನ್ನ ಕೊಡಬೇಕು, ಮಧ್ಯಾಹ್ನ ಊಟ ಕೊಡಬೇಕು, ಹಾಲು ಅನ್ನ ಕೊಡ್ತೀರಾ?
ಬೆಳಿಗ್ಗೆ ಬೆಳಗ್ಗೆ ಹಾಲು ಅನ್ನ ಬೆಳಗ್ಗೆ 7 ಗಂಟೆಗೆ ಕೊಟ್ಟು ಬಿಡ್ತೀನಿ ಇವರಿಗೆ ಹಾಲು ಅನ್ನ.
ಹ್ಞೂ, ಮಧ್ಯಾಹ್ನ ಮಧ್ಯಾಹ್ನ ಕೊಡಲ್ಲ, ರಾತ್ರಿ ಕೊಡ್ತೀರಾ ಮತ್ತೆ?
ಮಧ್ಯಾಹ್ನ ಇಲ್ಲ, ಹಾಂ ಹಾಂ, ರಾತ್ರಿ ನಾನು 3 ಗಂಟೆಗೆ ಕೊಡ್ತೀನಿ ರಾತ್ರಿ.
ಹಾಂ, ಇಲ್ಲಿ ಎಷ್ಟು ಮರಿಗಳಿದ್ದಾವೆ?
ಇಲ್ಲಿ 3 ಇದೆ.
ಇಲ್ಲಿ 3 ಇದ್ದಾವೆ.
ಹಾಂ, ಆ ಕಡೆ ಸೈಡು ಒಂದರಲ್ಲಿ 6 ಇದೆ.
ಆ ಕಡೆ ಸೈಡು ಸಪ್ರೇಟ್. ಇದೆಲ್ಲ ಕ್ಲೀನ್ ಮಾಡೋದು ನೀವೇನೆ?
ನಾನೇ ಮಾಡೋದು. ಹ್ಞೂ, ಇದನ್ನು ದೇವಸ್ಥಾನದ ಹತ್ರ ಬಿಟ್ಟು ಸಣ್ಣ ಇಷ್ಟೇ ದಪ್ಪ ಮರಿ, ಮಳೆ ಮಳೆ ಆ ಥರ ತಂದು ಬಿಟ್ಟಿದ್ದು ಪಾಪ.
ನೀವೇ ಇದನ್ನು ಕರ್ಕೊಬಂದು ಬಿಟ್ಟೋಗಿದ್ದ? ಇದೆಲ್ಲ ಅದು ಬಿಟ್ಟೋಗಿದ್ದಾ? ಹಾಂ ಹಾಂ. ಓ, ಅವಾಗ ನೀವು ಅಲ್ಲೇ ಹೋಗಿದ್ರಾ?
ಇದಕ್ಕೂ ಹುಷಾರಿತ್ತಿಲ್ಲ. ಹಾಂ,
ಹ್ಞೂ.
ಛೆ ಪಾಪ, ಈ ಮೂರು ಮರಿಗಳು ನಿಮ್ಗೆ ಒಟ್ಟಿಗೆ ಸಿಕ್ಕಿದ್ದಾ?
4 ಮರಿಗಳು, ಅದ್ರ ಜೊತೆ ಒಂದು ಮರಿ ನೋಡಿ ಅಲ್ಲಿ ಬಿಟ್ಟಿದ್ದೀನಿ.
ಹಾಂ ಹಾಂ
ಅದಕ್ಕೆ ನಡೆಯೋಕ್ಕಾಗಿತ್ತಿಲ್ಲ, ಹಿಂಗೆ ಕಾಲು ಹಿಂಗೆ ಆಗಿತ್ತು.
ಹಾಂ
ಅದನ್ನ ಏನು ಮಾಡಿದೆ, ಮಳೆ ಅಲ್ವ ಅಂತ ಅಡುಗೆ ಮನೆಯೊಳಗೆ ಸೇರಿಸ್ಕೊಂಡೆ.
ಹಾಂ.
ಅಡುಗೆ ಮನೆ ಸೇರಿಸಿ ಸೇರಿಸೋದು ಈಗ ಅದು ಇದ್ರ ಜೊತೆ ಅಲ್ವೇ ಅಲ್ಲ ಅಂತ ಹೇಳಬೇಕು, ಹಂಗೆ ಬೆಳೆದಿದೆ ಅದು, ಅಷ್ಟು ಚೆನ್ನಾಗಿದೆ.
ಆ ಥರ ಆಗಿದೆಯಾ ಅದು?
ಅಷ್ಟು ಅವನು ಒಳಗೆ ಇದ್ದಿದ್ದು. ಇವತ್ತು ನಾನು
ಎಲ್ಲ ನಾಯಿ ಮರಿಗಳು ತುಂಬ ಚೆನ್ನಾಗಿದ್ದಾವೆ.
ಹಾಂ
ಅವರು ಹುಷಾರಿಲ್ಲ ಅಂದ್ರೆ ಕರ್ಕೊಂಡೋಗಿ ಹಾಸ್ಪಿಟ್ಲಿಗೆ ತೋರಿಸ್ತಾರೆ. ಇಲ್ಲೂ ಒಂದಷ್ಟು ನಾಯಿ ಮರಿಗಳಿದ್ದಾವೆ, ಬನ್ನಿ ಇಲ್ಲಿ.
ಇಲ್ಲಿ 4 ಇದೆ.
ಇಲ್ಲೆಲ್ಲ ಇಲ್ಲಿ ನಾಲ್ಕಿದೆಯಾ? ಇದು ದೊಡ್ಡ ದೊಡ್ಡದು ಇದು.
ಹಾಂ, ಇಲ್ಲಿ ಇದು ದೊಡ್ಡ ದೊಡ್ಡದು.
ಹಾಂ, ಇದೆಲ್ಲ ಕ್ಲೀನ್ ಮಾಡ್ತೀರಾ ನೀವು?
ಹ್ಞೂ ಹ್ಞೂ ಎಲ್ಲ ಮಾಡಿದೆ, ಎಲ್ಲ ಗೂಡು ಕ್ಲೀನ್ ಮಾಡಿದೆ.
ಎಲ್ಲ ಗೂಡುಗಳೆಲ್ಲ ನೀವೇ ಕ್ಲೀನ್ ಮಾಡೋದು ಬೆಳಿಗ್ಗೆ?
ಹಾಂ, ನಾನೇ ಮಾಡಿದೆ. ಹಾಂ,
ಅಮ್ಮ ನಿಮ್ಗೆ ಇದೇ ಕೆಲಸ ಅಲ್ಲ ದಿನ ಪ್ರತಿದಿನ
ನನಗೆ 11, 12 ಗಂಟೆವರೆಗೆ ನನಗೆ ನಾಯಿ ಕ್ಲೀನ್ ಮಾಡೋಕ್ಕೆ ಇರುತ್ತೆ.
ಇದೇ ಕೆಲಸ? ಹ್ಞೂ.
ಪಾಪ ಈ ನಾಯಿ ಒಂದು ಸತಿ ಹುಷಾರಾಗ್ಬಿಟ್ರೆ ಸಾಕು.
ಈಗ ಹುಷಾರಿಲ್ದಿರೋ ನಾಯಿ ಮಗಳನ್ನೆಲ್ಲ ಹಾಸ್ಪಿಟ್ಲ್, ಇದಕ್ಕೆ ಹುಷಾರಿಲ್ಲ,
ಹ್ಞೂ, ಇದಕ್ಕೆ ಅದು ಲಿವರು ಇದೆಲ್ಲ ಹೋಗಿದೆ ಅಂತ ಹೇಳ್ತಾರೆ ಡಾಕ್ಟ್ರು.
ಲಿವರ್ ಹೋಗಿದೆ ಅಂತ.
ಹಾಂ,
ಈಗ ಈ ಚೈನಲ್ಲೇ ಇರ್ತದ ಇದು?
ಚೈನಲ್ಲೇ ನಾನು ಬಿಡಲ್ಲ, ಬಿಟ್ಟರೆ ಏನಾದರೂ ತಿಂತದಲ್ಲ ಒಂಥರ ಜಾಸ್ತಿ ಆಗುತ್ತೆ ಅಂತ ಕೊಡ್ತೀನಿ.
ಹಾಂ, ಜಾಸ್ತಿ ಆಗುತ್ತೆ ಅಂತ ಅಂದ್ಬಿಟ್ಟು.
ದಿವಸ ಒಂದೊಂದು ಲಾಸಿಕ್ಸು ಟಾನಿಕ್, 2 ಥರ ಟಾನಿಕ್ ಕೊಡ್ತೀನಿ ಅದಕ್ಕೆ.
ಹ್ಞೂ, ಟಾನಿಕ್ ಕೊಡ್ತಾ ಇದ್ದೀರಾ ಅದಕ್ಕೆ?
ಹಾಂ ಹಾಂ, ಅಷ್ಟು ಸಣ್ಣ ಮರಿನೆಲ್ಲ ಬಿಡ್ತಾರಲ್ಲ ನೋಡಿ,
ಇದನ್ನು ಬಿಟ್ಟೋಗಿರೋದಾ
ಅದು ಬಿಟ್ಟು ಎಲ್ಲ ಎಲ್ಲ ಬಿಟ್ಟವರೇ. ನಮ್ಮಲ್ಲಿ ಯಾರು ನಮ್ಮದು ಇಲ್ಲ,
ಎಲ್ಲ? ನಮ್ಮ ಅಂದ್ರೆ ನೀವು ರೋಡಲ್ಲೆಲ್ಲ ಬಿಟ್ಟಿರೋದನ್ನೇ ಕರ್ಕೊಬಂದು.
ಬಿಟ್ಟಿದೆ ರೋಡಲ್ಲೇ ಸಿಕ್ಕತ್ತೆ, ಇಲ್ಲೇ ರೋಡಲ್ಲೇ ಸಿಕ್ಕುತ್ತೆ, ಎಲ್ಲಿಗೆ ಹೋಗೋದೇ ಬೇಡ.
ಹಾಂ ಹಾಂ, ಅಲ್ಲ ನೀವು ಇದ್ದೀರಾ ಅಂತ ಅಂದ್ಬಿಟ್ಟು ಏನಾದ್ರೂ ಕರ್ಕೊಂಡ್ ಬಿಟ್ಟೋಗ್ತಾರ ಅಂತ
ಹಾಂ, ಅದು ಬಿಟ್ಟ ನಾವು ಇದ್ದೀವಿ ಅಂತ ಈಗ ಜಾಸ್ತಿ ಬಿಡ್ತಾರೆ.
ಬಿಡ್ತಾರೆ. ನೀವು ಸಾಕ್ತೀರಾ ಅಂತ ಗೊತ್ತಿದ್ದು ಬಿಟ್ಟಿದ್ದಾರೆ ಅಂತ.
ಹಾಂ, ಗೊತ್ತುಂಟಲ್ಲ, ಅದಕ್ಕೆ ಬಿಡ್ತಾರೆ.
ಹೌದು.
ಹಾಂ
ಅದು ಹಸುಗಳು ಸಾಕೊಂಡಿದ್ದೀರಾ?
ಹಾಂ, ಹಸು ಇದೆ ನಮ್ಮದು, ದೊಡ್ಡೊಂದು ಕರು ಇದೆ, ದೊಡ್ಡದು ಗೂಳಿ.
ಹಸುಗಳು ಇದೆಯಾ? ಓಹೋ, ತಂದು ಬಿಟ್ಟಿರೋದು
ಇದೊಂದು ನಾಯಿ ಮರಿ ಹಾಕಿ ಅದನ್ನ ಯಾರು ನೋಡದೆ ನಾನು ತಗೊಂಡು ಬಂದಿದ್ದು ಅದನ್ನ.
ಯಾವ್ದು ಅದನ್ನ?
ಅದು ವಯಸ್ಸಾಗಿದೆ ಅದಕ್ಕೆ, ಅದು ಆಪ್ರೇಷನ್ ಆಗಿದೆ.
ಅದು ಆಪ್ರೇಷನ್ ಮಾಡಿಸಿದ್ದೀರಾ?
ಹ್ಞೂ
ಹ್ಞೂ. ಇದನ್ನೆಲ್ಲ ಇಲ್ಲೆಲ್ಲ ನೀವೇ ನೋಡ್ಕೊಂಡಿರೋದು ಇಲ್ಲಿ ಎಲ್ಲ ಇದೆಲ್ಲ?
ಹಾಂ, ಇದೇ ಕಾಡಲ್ಲಿ ಬಿಟ್ಟ ನಾಯಿದು ಮರಿಗಳು,
ಅಂದ್ರೆ ಕಾಡಲ್ಲಿ ಹೇಗೆ ಬಿಟ್ಟೋಗಿದ್ರು ಅಮ್ಮ?
ಕಾಲು ಕೈ ಕಟ್ಟಿ ಬಿಟ್ಟೋಗಿದ್ರು ನೋಡಿ.
ಕಾಲು ಕೈ ಬಿಟ್ಟು ಕಟ್ಟಿ ಬಿಟ್ಟು ಬಿಟ್ಟೋಗಿದ್ರ?
ಆ ನಾಯಿ ನೋಡಿ ಇಲ್ಲಿ ತೋರಿಸ್ಕೊಡ್ತೀನಿ ರೀ.
ಹ್ಞೂ.
ಎಲ್ಲಿ ಕೋಳು ಹಳೆ ಹಳೆ ಬರ.
ಯಾವ ನಾಯಿನ? ಧೂಳು.
ಇದೇ ನಾಯಿನ ಇದು ನೋಡಿ, ಗಾಯ ಇನ್ನೂ ಚೆನ್ನಾಗಿ ವಾಸಿ ಆಗಿಲ್ಲ, ಒಂದೊಂದು ಚೂರು ಗಾಯ ಇದೆ ನೋಡಿ. ಈ ನಾಯಿನ ಬಿಟ್ಟೋಗಿದ್ದು, ಕಾಲು ಕೈ ಕಟ್ಟಿ ಬಿಟ್ಟಿದ್ದು ಈ ನಾಯಿನ.
ಈ ನಾಯಿನ ಕಾಲು ಕೈ ಕಟ್ಟಿಬಿಟ್ಟು ಬಿಟ್ಟೋಗಿದ್ರಾ?
ಅದ್ರ ಜೊತೆಗೆ ಇದು ಮರಿ.
ಓ
ಬಾ,
ಅಮ್ಮ, ಈ ಕಾಲು ಕೈನ ಕಟ್ಟಿಬಿಟ್ಟು ಬಿಟ್ಟಿದ್ರು ಅಂತ ಹೇಳಿದ್ರಲ್ಲ, ಎಲ್ಲಿ ಬಿಟ್ಟಿದ್ರು? ನೀವು ಯಾವಾಗ ನೋಡಿದ್ರಿ?
ಅದು ಬೆಟ್ಟದ ದೇವಸ್ಥಾನ ಹೋಗೋ ರೋಡಲ್ಲಿ ಬಿಟ್ಟಿದ್ರು.
ಹ್ಞೂ.
ಅದು ಏನಂತಾರೆ, ಇನ್ನೊಂದ್ಸತಿ ಮನೆಗೆ ವಾಪಸ್ ಬರಬಾರ್ದು ಅಂತ ಬಿಟ್ಟಿದ್ರು.
ಹಾಂ, ಹೌದು,
ಅದಾದರೆ ಅದಕ್ಕೆ ಸ್ವಲ್ಪ ಕೆಟ್ಟ ಬುದ್ಧಿನೂ ಉಂಟು.
ಹ್ಮ್
ಅದೀಗ ಈಗ ಸ್ವಲ್ಪ ನಾನೀಗ ಕಟ್ಟಿ ಹಾಕಿ ಹಾಕಿ ಅದನ್ನು ಸರಿ ಮಾಡ್ತಾ ಇದ್ದೀನಿ.
ಹ್ಮ್ ಕೆಟ್ಟ ಬುದ್ಧಿ ಅಂದ್ರೆ?
ಅದು ಅದು ಕದಿಯೋದು ಮಾಡೋದು ಏನಾದರೂ ಇರ್ಬೋದು, ಕೋಳಿಗಳು ಹಿಡೀತಲ್ಲ, ಅದಕ್ಕೆ ಆಗಿ ತಂದು ಬಿಟ್ಟಿರಬೇಕು ಅದನ್ನ.
ಹ್ಮ್ ಹಿಡಿಯುತ್ತಲೆ.
ಹಾಂ, ಈಗ ನಮ್ಮಲ್ಲಿ ಯಾವುದೇ ಇಲ್ವ.
ಹಾಂ ಹಾಂ. ಅದಕ್ಕೆ ಗಾಡಿ ಒಳಗಡೆ ಬಿಟ್ಟೋಗಿದ್ರಾ?
ಹಾಂ, ರೋಡಲ್ಲೇ ಬಿಟ್ಟು ಹೋಗಿದ್ದು, ಬೆಟ್ಟಕ್ಕೆ ಹೋಗೋ ರೋಡಲ್ಲಿ.
ರೋಡಲ್ಲೇ ಬಿಟ್ಟೋಗಿದ್ರು. ನೀವೆಲ್ಲ ಹೋಗ್ತಿದ್ರಿ ಅವಾಗ?
ನಾನು ಹೋಗಿಲ್ಲ, ಬೇರೆಯವರು ಹೇಳಿದ್ರು, ಅವರು ಅಲ್ಲಿ ತೋಟಕ್ಕೆ ಹೋಗಿದ್ರು.
ಹ್ಮ್
ಹಾಗಾದ್ರೆ ಕಾಲು ಕೈ ಕಟ್ಟಿ ನಾಯಿನ ಬಿಟ್ಟು ನಾವು ಅದನ್ನ ಬಿಟ್ಟಿದ್ದೀವಿ ಅಂತ.
ಹ್ಮ್
ಅದೇನು ಮಾಡ್ತು, ಅದು ಹೊಟ್ಟೆ ಹಸಿದೆ ಅಂತ ಆ ಲೈನಿಗೆ ಬಂತು.
ಹ್ಮ್
ಅಲ್ಲಿಂದ ಅಲ್ಲಿ ಆಳುಗಳಿಂದ ನಮ್ಮ ಲೈನಿಗೆ ಬಂತು.
ಹ್ಮ್
ಅಷ್ಟೊತ್ತಿಗೆ ಯಾರು ಹೇಳ್ತಾರೆ ಅದಕ್ಕೆ 5 ಮರಿ ಉಂಟು ಅಂತ.
ಹ್ಮ್
ಇನ್ನು ನಾನು ಒಬ್ಬನ ಹತ್ರ ಅದನ್ನ ತಂದು ಕೊಡು ಅಂತ ಹೇಳಿ ನಾನು ತರಿಸಿದ್ದೀನಿ ಅದನ್ನ.
ತರ್ಸಿದ್ರಾ?
ಹಾಂ, ಅದೇ ಯಾವುದು ಅದೇ ಅಲ್ಲಿ ಒಂದು ಕುಂಟ ನಾಯಿ ಉಂಟಲ್ಲ, ಅದು ಇಲ್ಲಿ ಒಂದು 4 ಮರಿ, 5 ಮರಿ.
ಅವು ತರಿಸಿ ನೀವೇ ಸಾಕಿದ್ರಿ.
ಹಾಂ, ಈಗ ನಾನು ಅಲ್ಲಿ ಸಾಕದಿದ್ದರೆ ಅದನ್ನ ಯಾರು ತಗೊಂಡು ಹೋಗೋದು ಇಲ್ಲ, ಅದಿನ್ನು ಏನಾದರೂ ತಿಂದ್ಕೊಂಡು ಹೋಗ್ತಾ ಇತ್ತು ಪಾಪ.
ಹೌದು ಹೌದು.
ಒಳ್ಳೆ ಮರಿಗಳು ಅವರು.
ಹ್ಮ್
ನಾನು ಕಾಲು ಕೈ ಕಟ್ಟಿ ಅಂತ ಇಲ್ವಾ, ಈ ಕಪ್ಪು ನಾಯಿಗಳ ಈ ಥರ ನಾಯಿಗಳು ಅಲ್ಲಿ ಒಂದು ಉಂಟಲ್ಲ ಒಳಗೆ, ಈ ಥರ 5 4 ಹೆಣ್ಣು 1 ಗಂಡು, ಅದನ್ನು ಅಲ್ಲಿ ಬಿಟ್ಟಿದ್ದು.
ಹಾಂ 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 ಹಾಂ
ನಾಯಿ ಇಷ್ಟೇ ದಪ್ಪ ಇದ್ದಿದ್ದು ಮರಿಗಳೆಲ್ಲ.
ಹಾಂ
ಇದು ನಾನು ಒಳಗೆ ಇಟ್ಟು ಹೇಳಿಲ್ವಾ, ಆ ನಾಯಿ ಮರಿಗಳ ಜೊತೆ ಇದು ಚೆನ್ನಾಗಿ ಒಳಗೆ ತಿಂದು ತಿಂದು ಬೆಳೆದಿದ್ದಾಳೆ ಇವಳು.
ಹ್ಞೂ ಹೌದಾ? <laughs>
ಇವತ್ತೇ ಬಿಟ್ಟಿದ್ದು ಅವಳನ್ನ ಗೂಡಿಗೆ.
ಹೌದಾ?
ಹಾಂ, ಅದು ಮನೆಯೊಳಗೆ ಇರೋದು ಅದು.
ಹ್ಮ್.
ಪರಮೇ ಅಪ್ಪ್ಯಾ ಅಪ್ಪ್ಯಾ ಕುಂಜ್.
ಕಾಲು ಕೈನ ಕಟ್ಟಿಬಿಟ್ಟು ಗಾಡೀಲಿ ಎಸ್ತೋಗಿದ್ರಾ?
ಹಾಂ ಹಾಂ
ಮತ್ತೆ ಬರುತ್ತೆ ಅಂತೇನೋ
ಹಾಂ, ಅದೇ ಅದು ಬರಬಾರದು ಅಂತ.
ಕಾಲು ಕೈನ ಕಟ್ಟಿಬಿಟ್ಟು ಹೋಗಿದ್ದಾರೆ.
ಬಾ ಅಳಿ ಬಾ ಬಾ, ಅವು ದಾಟಿರೋ ಬಿರೆ ಬಾ ಅಪ್ಪ್ಯಾ. ಅಲ್ಲಿ ಇದು ಆ ನಾಯಿ, ಅಲ್ಲಿ ಒಂದು 3 ನಾಯಿ ಮರಿ ಉಂಟಲ್ಲ, ಅದ್ರ ಜೊತೆ ಇದು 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 ಇದು.
ಹೌದಾ? ಅಷ್ಟು ದೊಡ್ಡದು?
ಹ್ಞೂ, ಅದು ಮನೆಯೊಳಗೆ ತಿಂತಾ ಇತ್ತಲ್ಲ, ಹುಷಾರಿತ್ತಲ್ಲ, ಹಿಂಗೆ ಕೈ ಹಿಂಗೆ ಆಗೋಗಿತ್ತು.
ಎಷ್ಟು ಚೆನ್ನಾಗಾಗಿದೆ ನೋಡಿ.
ಅನ್ನ ಆಗ ನಡ್ಗೋದು ಜೋರಾಗಿ.
ಹೌದಾ?
ಹಂಗೆ ಮನೆಯೊಳಗೆ ಕರ್ಸಿ ಕರ್ಸಿ ಇವತ್ತು ಈ ಬೆಳಿಗ್ಗೆ ಬಿಟ್ಟಿದ್ದು ನಾನು, ಅಲ್ಲಿ ಇರಲಿ ಅಭ್ಯಾಸ ಆಗಲಿ ಅಂತ.
ಹ್ಮ್ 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 ಹ್ಮ್.
ಎಷ್ಟು ಅಂತ ಒಳಗೆ ಬೆಕ್ಕುಗಳನ್ನೆಲ್ಲ ಕಚ್ತವೆ ಅದು.
ಹೌದು. ಸಂಜೆ ಸರಿ ಸ್ವಲ್ಪ ಬಿಡ್ತೀರಾ?
ಸಂಜೆ ಬಿಟ್ಟು ಇವ್ರನ್ನೆಲ್ಲ ಬಿಡಲ್ಲ, ಇವ್ರನ್ನ ವಾರಕ್ಕೊಂದ್ಸತಿ 2 ಸತಿ ಮಾತ್ರ.
ಹಾಂ. ಹೌದಾ?
ಹ್ಞೂ ಅಷ್ಟೇ, ಇಲ್ಲ ಅದರೊಳಗೆ ಅಲ್ಲ.
ಅಷ್ಟೇನೆ, ಇನ್ನೆಲ್ಲ ಇದ್ರೊಳಗಡೆನೆ ಇರ್ತಾರೆ. ಹ್ಮ್ ಹ್ಮ್ ಹ್ಮ್.
ಇವ್ರನ್ನೆಲ್ಲ ಇನ್ನೊಂದು 3 ಗಂಟೆಗೆ 4 ಗಂಟೆಗೆ ಒಂದ್ಸತಿ ಬಿಡ್ತೀನಿ, ಪುನಃ ಇನ್ನು ಕಟ್ಟಾಕೋದೆ.
ಬಿಡ್ತೀರಾ ಇವ್ರನ್ನ? ಹ್ಮ್.
ಅಪ್ಪ ಬಿಟ್ಟರೆ ಉಂಟಾ ಎಲ್ಲ ರೋಡಲ್ಲಿ ಓಡಾಡ್ತವೆ.
ಇವರೆಲ್ಲ ರೋಡಲ್ಲಿ ಓಡಾಡೋ ಜನ ಸುಮ್ಮನಿರಲ್ಲ ಅಂತ ಕಡೆ ಹೋಯ್ತು.
ಇನ್ನು ಅದು ಹಂಗೇನೆ
ಹ್ಮ್. ನೋಡಲ್ಲಿ
ಹೇಳ್ತಾ ಇರ್ತದೆ, ಬ ಬ ಬ ಬ ಬ ಬ ಬ ಹೇಳ್ಕೊಂಡಿರ್ತದೆ ಅದು.
ಯಾವಾಗ್ಲೂ ಅದ್ರ ಮೇಲೆ ಹತ್ತೋದದು. ಹ್ಮ್. ಹತ್ತಿ ನಿಲ್ಲೋದು ನೋಡಲ್ಲಿ.
ಹ್ಞೂ
ಅಮ್ಮ, ನಿಜವಾಗ್ಲೂ ನಿಮ್ಮ ಸೇವೆ ದೊಡ್ಡದು. ಈ ವಿಡಿಯೋನ ನೋಡ್ತಾರೆ ಯಾರು ಪಾಪ, ಅವ್ರಿಗೆ ಇರೋದೇ ಒಂದು ಕಡಿಮೆ ಆಸ್ತಿ, ಮತ್ತು ಅವ್ರೇನಾದರೂ ಇಲ್ಲ ಜಾಸ್ತಿ ಖರ್ಚಾಗಬೇಕು ಅಂದರೆ ಒಂದು 15,000 ಅಂದಾಜು ಇಟ್ಕೊಂಡಿದ್ದಾರೆ. ಜಾಸ್ತಿ ಆಗಬೇಕು ಅಂದರೆ ಅವರು ಒಡವೆಗಳನ್ನ ಒಂದೊಂದಾಗಿ ಅಡ ಇಟ್ಟು ಕಾಫಿ ಬಂದ ಮೇಲೆ ಅದನ್ನು ಬಿಡಿಸ್ಕೊಳ್ಳೋದು ಅಂಥ ಒಂದು ಕೆಲಸನ ಮಾಡ್ತಿದ್ದೀರ ಅಮ್ಮ. ನಿಜವಾಗ್ಲೂ ನೀನು ಗ್ರೇಟ್ ಅಮ್ಮ. ಅನಾಥಾಶ್ರಮಗಳಲ್ಲಿ, ವೃದ್ಧಾಶ್ರಮಗಳಲ್ಲಿ ಜನಗಳನ್ನ ಕರ್ಕೊಂಡೋಗಿ ಸಾಕ್ತಾರೆ. ನೀವು ರಸ್ತೆ ಬದಿಯಲ್ಲಿ ಮೂಕ ಪ್ರಾಣಿಗಳು ಎಲ್ಲೆಲ್ಲ ವೆಹಿಕಲ್ ಬಂದು ಎಷ್ಟೋ ಜನ ಗುದ್ದಿ ಸತ್ತೋಗಿರೋಂಥ ನೋಡಿದೀವಿ ನಾವು ಎಷ್ಟೋ ಪ್ರಾಣಿಗಳು ಬಿದ್ದಿರ್ತವೆ ಅಂಥದ್ರಲ್ಲಿ ನೀವು ಅವನ್ನೆಲ್ಲ ತಗೊಬಂದು ಅದಕ್ಕೆ ಆಪ್ರೇಷನ್ ಮಾಡಿಸಿ ಮತ್ತು ಅದು ಸಾಕ್ತಾ ಇದ್ದೀರಲ್ಲ.
ಸಾಕ್ತವೆ. ಹಾಂ ಹಾಂ,
ಒಂದ್ಸರಿ ಆಪ್ರೇಷನ್ ಮಾಡಿಸಿದಾಗ 3-3 ಸಾವಿರ ಖರ್ಚಾಗುತ್ತೆ.
3-3 ಸಾವಿರ ಚೆನ್ನಾಗಿ ಖರ್ಚು.
ಒಂದ್ಸರಿ ಆಸ್ಪತ್ರೆಗೆ ಹೋದರೆ ಮಿನಿಮಮ್ ಅಂದರೆ 1,000 ಬೇಕು, ಅಂದರೆ ಆಟೋಗೇನೆ ಬೇಕು. ಆದ್ರೂ ಅವರು ಅಷ್ಟು ನಿಸ್ವಾರ್ಥ ಸೇವೆ ಇದೆಲ್ಲ. ನಿಜವಾಗ್ಲೂ ನೀವು ಗ್ರೇಟ್ ಅಮ್ಮ, ನಿಮಗೆ ಒಳ್ಳೇದಾಗಲಿ. ಯಾರಾದರೂ ವೀಡಿಯೋ ನೋಡ್ತಿರೋ ದಯವಿಟ್ಟು ಇವ್ರದ್ದು ನಾನು ಬ್ಯಾಂಕ್ ಡೀಟೇಲ್ಸ್ನ ಹಾಕ್ತೀನಿ, ಭವಾನಿ ಅಮ್ಮ ಅವ್ರದ್ದು ಫೋನ್ ನಂಬರ್ ಹಾಕಿರ್ತೀನಿ. ದಯವಿಟ್ಟು ಈ ಮೂಕ ಪ್ರಾಣಿಗಳಿಗೆ ಯಾರೋ ಸಹಾಯ ಮಾಡಬೇಕು ಅಂದರೆ ನೀವು ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ಸಹಾಯ ಮಾಡಿ. ಅಕ್ಕಿ ಏನಾದರೂ ಬೇಕಾದರೆ ಅಲ್ವಾ, ಅಕ್ಕಿ ಬೇಕಾಗುತ್ತೆ, ಅಕ್ಕಿ ಏನಾದರೂ ಕೊಡಿ. ಅಮ್ಮ, ನಾಯಿನ ಇಲ್ಲಿಂದ ಯಾರಾದರೂ ತೊಗೊಂಡೋಗಿದ್ದೀರಾ, ಕೊಟ್ಟಿದ್ದೀರಾ?
ನಾನು 2 ನಾಯಿನ ಕೊಟ್ಟಿದ್ದೀನಿ, ಆಪ್ರೇಷನ್ ಆಗಿದ್ನೇ ಹೆಣ್ಣು ನಾಯಿಗಳನ್ನ.
ಹೆಣ್ಣು ಮರಿಗಳನ್ನ ಕೊಟ್ಟಿದ್ದೀರಾ?
ಹ್ಞೂ, ಇನ್ಯಾರು ತಗೊಂಡು ಹೋಗ್ತಾರೆ?
ಹಾಂ, ತಗೊಂಡೋಗಲ್ಲ, ತುಂಬ ಕಮ್ಮಿ ಅಲ್ಲ ತಗೊಂಡೋಗೋರು.
ಕಮ್ಮಿ ಎಲ್ಲ ಈಗ ಜಾತಿ ನಾಯಿ ಹಿಂದೆ.
ಜಾತಿ, ಹೌದೌದು, ಹೈಬ್ರಿಡ್ ತಳಿಗಳನ್ನ ನೋಡ್ತಾರೆ.
ಜಾತಿ ನಾಯಿಯೇ ಬೇಕಲ್ರಿ. ಹಾಂ, ನೋಡ್ತಾರೆ. ಹಾಲು ಕುಡಿಯೋ ಮರಿಗಳನ್ನ ತಂದು ಬಿಡ್ತಾರೆ, ಅವ್ರೇನು ಮನ್ಸರೇ ಅಲ್ವಾ ಅಂತ ಆಗುತ್ತೆ ನನಗೆ.
ಜನಗಳಲ್ಲಿ ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ನಾಯಿ ಮರಿಗಳನ್ನಾಗಲಿ ಪ್ರಾಣಿಗಳನ್ನ, ಯಾವುದೇ ಪ್ರಾಣಿ ಆಗಿರ್ಬೋದು, ಈ ರೋಡಲ್ಲೆಲ್ಲ ಇಲ್ಲೆಲ್ಲ ಎಲ್ಲೂ ಕೂಡ ತಂದು ಬಿಟ್ಟು ಹೋಗಬೇಡಿ. ನಿಮಗೆ ಸಾಕೋಕ್ಕಾದರೆ ಮಾತ್ರ ಸಾಕಿ, ಸಾಕೋಕ್ಕಾಗಲಿಲ್ಲ ಅಂತಂದರೆ ಪ್ರಾಣಿಗಳ ಸಹವಾಸಕ್ಕೆ ಹೋಗಬೇಡಿ. ಮತ್ತು ಭವಾನಿಯಮ್ಮ ಸಾಕ್ತಿರೋಂಥ ಇಲ್ಲಿ ನಾಯಿ ಮರಿಗಳಾಗಿರ್ಬೋದು, ಬೆಕ್ಕು ಮರಿಗಳಾಗಿರ್ಬೋದು, ಅವರು ಕೂಡ ಕೊಡ್ತಾರೆ. ಆಲ್ರೆಡಿ ಒಂದಿಬ್ಬರು ಕೊಟ್ಟಿದ್ದಾರೆ, ತೊಗೊಂಡು ಹೋಗಿದ್ದಾರೆ. ನೀವು ಯಾರಾದರೂ ನಾಯಿ ಮರಿಗಳನ್ನ ಸಾಕೋ ಇಷ್ಟ ಇದ್ದರೆ ನೀವು ಬಂದು ಭವಾನಿಯಮ್ಮ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ತೊಗೊಂಡು ಹೋಗ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಶೇಷ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಎಲ್ರಿಗೂ ಧನ್ಯವಾದಗಳು.
ನಮಸ್ಕಾರ.